ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದ್ರಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಇದೆ. ಏನಪ್ಪ ಅಂತಂದ್ರೆ ತುಂಬ ಜನ ಕೇಳ್ತಾ ಇದ್ರಿ, ಕಮೆಂಟ್ ಹಾಕ್ತಾ ಇದ್ರಿ. ಈಗೊಂದ್ಸರಿ ನಾನು ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ನನ್ನ ಮಗನ ಯಾವ ಪರಿಸ್ಥಿತಿಯಲ್ಲಿ ತೊಗೊಂಬಂದ್ವಿ ಅನ್ನೋದು ನಿಮಗೂ ವಿಡಿಯೋ ಬೇಕಾದ್ರೆ ಹೇಳಿ ನಾನು ಮಾಡ್ತೀನಿ, ಅದನ್ನು ತಿಳ್ಕೊಬೇಕಾದ್ರೆ ಅಂತ ಹೇಳಿದ್ದೆ. ಅದಕ್ಕಾಗಿ ಕಮೆಂಟ್ ಹಾಕಿದ್ದಾರೆ ಜನಗಳು, ತುಂಬ ಜನನೇ ಹಾಕಿದ್ದಾರೆ, ಹೇಳಿ ಕೇಳ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಫಸ್ಟ್ ಮಗನಿಂದ, ಮೊದಲನೇ ಮಗನಿಂದ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇ ಮಗ ನೋಡ್ರಿ ಹುಟ್ಟಿದ್ದು 2007ನೇ ಇಸ್ವಿಯಲ್ಲಿ ಹುಟ್ಟ್ಯಾನ. ಅವನು ಹುಟ್ಟಿದಾಗ, ಅವನು ಪ್ರೆಗ್ನೆಂಟ್ ಇದ್ದಾಗಲೇ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತೊಂದರೆಗಳು ಬಂದವು ನನಗೆ. ತೊಂದರೆಗಳಂದ್ರೆ ಇಲ್ಲಿ ಒಳಗೊಳಗೆ ಮನೆಯೊಳಗಿನ ಇದನ್ನೇ ಬಂದು ಸ್ವಲ್ಪ ಟೆನ್ಷನ್ ತೊಗೊಂಡೆ ನಾನು. ಟೆನ್ಷನ್ ತೊಗೊಂಡು ಸ್ವಲ್ಪ ಜಾಸ್ತಿ ಡಿಪ್ರೆಷನ್ಗೆ ಹೋದೆ. ಹೋದದ್ದಕ್ಕಾಗಿ ಹೊಟ್ಟೆಯೊಳಗೆ ಕೂಸು ಬೆಳವಣಿಗೆ ಆಗಲಿಲ್ಲ ರೀ. ನನಗೆ ಚಿಂತೆನೇ ಜಾಸ್ತಿ ಆಗಿಬಿಡ್ತು. ಫಸ್ಟ್ ಟೈಮು ನಾನು 4 ತಿಂಗಳು ಇಲ್ಲ, ಸಾರಿ, ನಾನು 4ರಲ್ಲಿ ಕುಬ್ಸ ಅಂದ್ರೆ ಕಳ್ಕುಬ್ಸ ಮಾಡಕ್ಕೆ ಬಂದರು ನಮ್ಮ ನಾದ್ನಿಯರು. ಆವಾಗಲಿಂದ ಸ್ಟಾರ್ಟ್ ಆಯ್ತು ನನ್ನ ಟೆನ್ಷನ್. ಆವಾಗಲಿಂದ ನನ್ನ ಟೆನ್ಷನ್ ಸ್ಟಾರ್ಟ್ ಆದದ್ದು ಡೆಲಿವರಿ ಆಗುವರೆಗೂ ಬಿಡಲೇ ಇಲ್ಲ. ಹಿಂಗಾಗ್ಬಿಡ್ತು. ಮೊದಲನೇ ಟೆನ್ಷನ್ ಅಲ್ಲೇ ಬಂದು ಹೊಕ್ಕೊಂತು. 4ನೇ ತಿಂಗಳಲ್ಲೇ ಬಂದು ಒಕ್ಕೊಂಡದ್ದು ಅದು ಏನೋ ಚಿಂತೆ ಅನ್ನೋದು ಬಂದು ಆವರಿಸ್ಕೊಂತು. ಅಲ್ಲೊಂದು ಇನ್ಸಿಡೆಂಟ್ ಆಯಿತು. ಅದರಿಂದ ಹೊರಗೆ ಬರೋದು ತುಂಬಾ ಕಠಿಣ ಆಯ್ತು ನನಗೆ. ಸುಮ್ಮನೆ ಇಲ್ಲದೆಲ್ಲ ಹೊರಿಸ್ಬಿಟ್ರು ನನಗೆ. ಏನೇನೋ ಅದು ಹೇಳ್ಕೊಳಕ್ಕೂ ಆಗಲ್ಲ, ಯಾಕಂದರೆ ಎಲ್ಲರೂ ವಿಡಿಯೋ ನೋಡ್ತಿರ್ತಾರೆ, ನಮ್ಮ ರಿಲೇಷನ್ದಾಗೂ ನೋಡ್ತಿರ್ತಾರೆ. ಅದು ನಮಗೆ ಗೊತ್ತು, ಅವ್ರಿಗೆ ಗೊತ್ತು. ಹೀಗಾಗಿ ಹೇಳುವಂಥದ್ದು ಮಾತ್ರ ನಿಮ್ಮ ಹತ್ರ ಹೇಳ್ತೀನಿ, ಶೇರ್ ಮಾಡಿ. 7ರಲ್ಲಿ ಕುಬ್ಸ ಮಾಡಿದ್ರು ನನಗೆ, ದೊಡ್ಡ ಕುಬ್ಸ ಮಾಡಿದ್ರು. ತವ್ರ ಮನೆಯವ್ರು ಬಂದು ಕುಬ್ಸ ಮಾಡ್ತಾರಲ್ಲ, ಅದಕ್ಕಿಂತ ಮುಂಚೆ 7ರಲ್ಲಿ ಇಲ್ಲ 6ರಲ್ಲಿದ್ದೆ. 4ರಲ್ಲಿ ಒಂದು ಟೆನ್ಷನ್ ಮುಗೀತು. ಸೀರೆ ಉಟ್ಕೊಂಬ ಇದ್ರ ಜೋಡಿದು ಉಟ್ಕೊಂಬ ಹೋಗು, ಉಟ್ಕೊಂಬ ಹೋಗಿ ಚಂದ ಅನಿಸ್ತದ.
ಏವ ಅತ್ತಂದ ನಮ್ಮ ಕಾಳ್ಯಾದು ಉಟ್ಕೋದೆ.
ಎಲ್ಲರೂ ಏನಂತಾರ, ಅಯ್ಯ ಅವರು ನೀವು ಚಲೋ ಸೀರೆ ಉಟ್ಕೊಂಡ್ರಿ, ನಿಮ್ಮ ಅತ್ತಿಗೆ ಎಂಥ ಸೀರೆ ಉಡ್ಸಿರಲ್ಲ ಅಂತಾರ.
ಸೀರೆ ಉಟ್ಕೊಂಡು ಕುಂದ್ರಬೇಕಾ ನಾನು?
ಹಾಂ,
ಕರ್ಮದ
ಕಿಲಿಟ್ಟಿತ್ತಲ್ಲ ಅದು ಉಟ್ಕೊಬೇಕು, ಕಿಲಿಟ್ಟಿತ್ತಲ್ಲ
ಮನೆಗೆ ಹೋಯ್ತಿತ್ತು.
ಬಂಗಾರ ಕಲರ್ದು, ಹಾಂ ಅದೇ ಉಟ್ಕೋ.
ಅದೇ ಮನೆಗೆ, ಅದೇ ಮನೆಗೆ ಇಟ್ಟಿನಿ. ಯಾವಾಗ.
ಓಕೆ ಸ್ನೇಹಿತರೆ, 6ರೊಳಗೆ ಒಂದು 6 ಅಂದ್ರೆ 5 ತಿಂಗಳು ಮುಗಿದು 6ನೇ ತಿಂಗಳು ಚಾಲು ಇತ್ತು. ಅಲ್ಲೊಂದು ಪ್ರಾಬ್ಲಮ್ ಟೆನ್ಷನ್ ಬಂತು. ಏನಪ್ಪ ಅಂತಂದ್ರೆ ನಮ್ಮ ಯಜಮಾನ್ರಿಗೆ ಫುಲ್ ಆ್ಯಕ್ಸಿಡೆಂಟ್ ಆಗಿ ಹೋಗ್ಬಿಡ್ತು. ಅದು ಆ್ಯಕ್ಸಿಡೆಂಟ್ ಅಂದ್ರೆ ಸಟ್ಟಪಟ್ಟ ಅಲ್ಲ, ಅದು ಇವಾಗಲೂ ನೆನೆಸ್ಕೊಂಡ್ರೆ ಯಪ್ಪ ಅಂತ ಅನಿಸ್ಬಿಡುತ್ತೆ, ಇದು ಜಲ್ ಅನ್ನತ್ತೆ, ಆ ಥರ ಆಗಿತ್ತು. ಅದು ಬೇರೆದವ್ರಿಗೆ ಅಂದರೆ ನಮ್ಮ ಚಿಕ್ಕಮ್ಮ ಒಬ್ಬರು, ಅಪ್ಪನ ಚಿಕ್ಕಮ್ಮನ ಸೊಸೆ, ಅವರು ಈಗ ಮಕ್ಕಳಾದ್ಮೇಲೆ ಆಪ್ರೇಷನ್ ಮಾಡಿಸ್ಕೊತಾರಲ್ರಿ, ಅಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡಿದ್ರು. ಎಲ್ಲಿ ಅಂದ್ರೆ ತಾಳಿಕೋಟೆ. ಅಲ್ಲಿ ಹೋಗಿದ್ರು ಮಾತಾಡ್ಸಕ್ಕಂತ ಹೇಳ್ಬಿಟ್ಟು. ಅದು ನೈಟ್ ಟೈಮ್ ಹೋಗ್ಯಾರ. ಹೋಗಿ ವಾಪಸ್ ಬರಬೇಕಾದ್ರೆ ಅಲ್ಲೇ ತಾಳಿಕೋಟೆ ಹತ್ತಿರ ಯಾವುದೋ ಒಂದು ಇದು ಬರುತ್ತಂತ, ಏನೋ ಗೊತ್ತಿಲ್ಲ ನನ್ಗೆ ಅಷ್ಟೊಂದು, ಯಾಕಂದ್ರೆ ಸ್ವಲ್ಪ ನೆನಪನ್ನ ಹಾರಿಬಿಟ್ಟು ನನಗೆ ಈಗೆಲ್ಲ ಒಂದು 14-15 ವರ್ಷದ ಹಿಂದೆ ಇದು. ಆವಾಗ ಅಲ್ಲಿ ಹೋಗಿ ಅವ್ರಿಗೆ ಮಾತಾಡಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಆ್ಯಕ್ಸಿಡೆಂಟ್ ಆಗಿಬಿಟ್ಟು. ಅಂದ್ರೆ ಲಾರಿ ಅವನು ಇವ್ರು ಬರೋ ಬೈಕಿಗೆ ಗುದ್ಸ್ಕೊಂಡು ಹೋಗ್ಬಿಟ್ಟಾನ, ನಿಂತೇ ಇಲ್ಲ ಅವನು, ಸೀದಾ ಹೊಡ್ಕೊಂಡು ಹೋಗ್ಬಿಟ್ಟಾನ ಅವ್ನು ಲಾರಿ ಅವನು. ಇವ್ರ ಬೈಕು ಅವ್ರು ಹೊಡೆದ ಲಾರಿ ಅವನು ಏನೈತಲ್ಲ, ಅವನು ಹೊಡೆದ ರಭಸಕ್ಕೆ ಹೊಲ್ದಾಗ ಹೋಗಿ ಬಿದ್ದುಬಿಟ್ರು. ಫುಲ್ ಕಂಟಿ ಕಮ್ರಿ ಏನಿಲ್ಲದೆ ಅವ್ನು ಫುಲ್ ಫಾಸ್ಟ್ ಬಂದು ದಬ್ಕೊಂಡು ಹೋಗ್ಬಿಟ್ಟಾನ ಅವನು. ಇವ್ರು ಹೋಗಿ ಹೊಲ್ದಾಗ ಬಿದ್ದಾರ. ಅದು 6 ತಿಂಗಳು, ಹಾಂ 6ನೇ ತಿಂಗಳು ಪ್ರೆಗ್ನೆಂಟ್ ಇದ್ದೆ ನಾನು ಆ ಟೈಮಲ್ಲಿ. ಅಲ್ಲಿ ಹೋಗಿ ಬಿದ್ದು ಒಂಥರ ಇದು ಈ ಕಡೆ ಬಂದಿತ್ತು, ಇದು ಈ ಕಡೆ ಹೋಗಿಬಿಟ್ಟಿತ್ತು, ಈ ಥರ ಆಗಿಬಿಟ್ಟಿತ್ತು. ಫುಲ್ಲೆಲ್ಲ ಮೈಯೆಲ್ಲ ಡ್ಯಾಮೇಜು, ಫುಲ್ಲು ನೋಡ್ಬಾರ್ದು, ಎಲ್ಲ ರಭಸ ಆ ಥರ ಆಗಿ ಹೋಗ್ಬಿಟ್ಟಿತ್ತು. ಅಯ್ಯಪ್ಪ, ಯಾಕೆ ಕೇಳ್ತೀರಿ ಅದನ್ನು, ನೆನೆಸ್ಕೋಬಾರ್ದು. ಆ ಟೈಮಲ್ಲಿ ನಾನು ನಿಜವಾಗ್ಲೂ ಕರ್ಕೊಂಡು ಹೋಗಿಲ್ಲ ನನಗೆ ಹಾಸ್ಪಿಟ್ಲಿಗೆ, ಯಾರೂ ಕರ್ಕೊಂಡು ಹೋಗಿಲ್ಲ ಆ ಟೈಮಲ್ಲಿ. ನಾನು ಊರಲ್ಲಿದ್ದೆ, ಅದು ಸಣ್ಣ ಹಳ್ಳಿ ಇತ್ತು. ನಾವು ಫಸ್ಟ್ ಇದ್ದದ್ದು ಸಣ್ಣದೊಂದು ಪುಟ್ಟದಾದಂಥ ಒಂದು ಹಳ್ಳಿಯಲ್ಲಿದ್ವಿ. ಅಲ್ಲಿದ್ದಾಗ ನಮ್ಮ ರಿಲೇಷನ್ಸ್ ಎಲ್ಲರೂ ಇದ್ದರು, ಅವರೇ ಹೋಗಿ ಬಂದರು. ಹಿಂಗಾಗೈತೆ ಅಂತ ಮನ್ಕೊಂಡಿದ್ದೆ ನಾನು, ಬರಲಿಲ್ಲ, ಯಾಕೋ ಬರಲಿಲ್ಲ, ಅಲ್ಲೇ ಆದರೂ ಉಳ್ಕೊಂಡ್ರೇನೋ ಬೆಳಗ್ಗೆ ಬರ್ತಿರ್ಬೋದನೋ ಅಂತ ನಾ ಈ ಥರ ತಿಳ್ಕೊಂಡೆ. ಅವಾಗೇನ್ರಿ ಫೋನ್ ಇದ್ದಿದ್ದಿಲ್ಲ, ಅವಾಗ ಮೊಬೈಲ್ ಅದು ಇದ್ದಿದ್ದಿಲ್ಲ, ಲ್ಯಾಂಡ್ಲೈನ್ ಮಾತ್ರ ಇದ್ವು. ನನಗೆ ಅಂದ್ಕೊಂಡೆ ಅಷ್ಟಕ್ಕೆ ನಾನು ಹೋಗ್ಯಾರ ಅವ್ರು ನಮ್ಗೆ ಮತ್ತು ಭಾಳ ಅಲ್ಲ, ಚಿಕ್ಕಪ್ಪನೇ ಹೆಂಡ್ತಿ, ಅದಕ್ಕೆ ಇರು ಅಂತ ಅಂದಿರ್ಬೋದು, ಉಳ್ದಿರ್ಬೋದು, ಬೆಳಿಗ್ಗೆ ಬರ್ತಿರ್ಬೋದು ಅಂತ ನಾನು ಇಷ್ಟೇ ತಿಳ್ಕೊಂಡೆ. 12 ಗಂಟೆ ಆಗಿತ್ತು ಮಧ್ಯಾಹ್ನ, ಮರುದಿನ 12 ಗಂಟೆ ಆಗಿತ್ತು. ಅಡುಗೆ ಅದು ಎಲ್ಲ ಮಾಡಿಬಿಟ್ಟು ಊಟ ಮಾಡಿ ಮನ್ಕೊಂಡಿದ್ದೆ, ಬರ್ತಾರೆ ಆಮೇಲೆ ಅಂತ ಹೇಳಿಬಿಟ್ಟು. ಇವಾಗೇನ್ರಿ ಫೋನ್ ಅದಾವು, ಪಟ್ನ ಫೋನ್ ಮಾಡಿ ಎಲ್ಲಿದ್ರಿ ಅಂತ ಕೇಳ್ಬೋದು. ಅವಾಗ ಹಂಗಿರಲಿಲ್ಲ. ಹೋಗಿ ಬರಬೇಕಾದ್ರೆ ರಾತ್ರಿನೇ ಆಗೈತೆ ಅದು ಆ್ಯಕ್ಸಿಡೆಂಟು. ರಾತ್ರಿ ಬರ್ಬೇಕಾದ್ರೆ 10 ಆಗಲಿ 10:30 ಆಗಲಿ ಇಷ್ಟು ಟೈಮಲ್ಲಿ ಆಗಿರ್ಬೋದು. ಅದು ಒಬ್ರು ಅಜ್ಜಿ ಬಂದುಬಿಟ್ಟು ನನಗೆ, ಅಯ್ಯಯ್ಯವ್ವ ಮಕ್ಕೊಂಡಿದ್ದಲ್ಲ ಅಯ್ಯವ್ವ ನೀನು, ನಿನ್ನ ಗಂಡಗಿದ್ರೆ ಆ್ಯಕ್ಸಿಡೆಂಟ್ ಆಗೈತೆ ಅಲ್ಲಿ, ಕಾಲ ಕೈ ಮುರಿದವಂತ ಹಿಂಗೆ ಅಂದ್ಬಿಟ್ಲು. ನನಗೆ ಫುಲ್ ಎದೆ ಒಡೆದು ಸಡನ್ಲಿ ಎದ್ದುಬಿಟ್ಟೆ ನಾನು. ಹಾಂ ಅಂತೇಕೆ ಎದ್ದು 3 ದಿನ ಹೊಟ್ಟೆ ಕುಟ್ಟು ಹಿಡ್ದೈತ್ರಿ ನನಗೆ. 3 ದಿನದವರೆಗೆ ಹೊಟ್ಟೆ ಝಲ್ ಅನ್ನಂಗೆ ಆಗ್ಬಿಡ್ತು. ಹಾಂ ಅಂತ ಕೈಯ ಕಾಲ ಮುರಿದವ, ಅದಾಗ್ಯದ ಇದಾಗಿ ಫುಲ್ ಪಬ್ಲಿಕ್ ಎಲ್ಲ ಒಂಥರ ಏನೋ ಅಂತಾರಲ್ಲ ಅದು, ಒಂದು ತಿಳಿ ಅನ್ನಲ್ಲಿ 100 ತಿಳಿಯಾಕತ್ಬಿಡ್ತು ನನಗೆ. ಹೀಗಾಗಿ ಅದು ಅಜ್ಜಿ ಬಂದು ಹಿಂಗೆ ಅಂತ ಹೇಳಿದ್ರು. ಹೇಳಿದ್ರೊಳಗೆ ಹತ್ಕೊಂತ ಕುಂತ್ಬಿಟ್ಟೆ ನಾನು. ನನಗೆ ಒಟ್ಟ ಸೂರಾಸಲ್ತು. ನಮ್ಮ ರಿಲೇಷನ್ಸ್ ಎಲ್ಲರೂ ಅದರಲ್ಲಿ ಊರಾಗ. ಆ ಟೈಮಲ್ಲಿ ಹೊಲಕ್ಕೆ ಹೋಗ್ಯಾರ. ಹಿಂದ್ರಗಡೆ ಬಂದರು ಕೆಲವರು. ಆಮೇಲೆ ಫೋನ್ ಹಚ್ಚಿದೆ. ಮೊದ್ಲು ಅಪ್ಪಗೆ ಫೋನ್ ಮಾಡಿದೆ, ಅಪ್ಪ ಡ್ಯೂಟಿ ಮೇಲಿದ್ದರು. ಅಪ್ಪಗೆ ಫೋನ್ ಮಾಡಿದೆ, ಲ್ಯಾಂಡ್ಲೈನ್ ಮುಖಾಂತರ ಅವಾಗ ಕಾಯಿನ್ ಬಾಕ್ಸ್ ಇದ್ದು ನೋಡ್ರಿ, ಇನ್ನು ಒಬ್ಬರು ಅಂಗಡಿಯಲ್ಲಿ ಮನೆ ಹತ್ತಿರ ಒಬ್ರದ್ದು ಅಂಗಡಿ ಇತ್ತು, ಅಂಗಡಿಯಲ್ಲಿ ಕಾಯಿನ್ ಬಾಕ್ಸ್ ಇತ್ತು. ಫೋನ್ ಹಚ್ಚಿದೆ ಅಪ್ಪಗೆ, ಅವ್ಗೆ ಫೋನ್ ಹಚ್ಚಿದೆ. ಆಮೇಲೆ ಈ ಕಡೆ ಊರಿಗೆ ಫೋನ್ ಹಚ್ಚಿದೆ. ಹಚ್ಚಿಬಿಟ್ಟು ಹಿಂಗೆ ಅಂತ ನನಗೆ ಗೊತ್ತಿಲ್ಲ. ಮತ್ತು ಅಷ್ಟೊತ್ತಿಗೆ ಎಲ್ಲ ಕಡೆ ಇದಾಯಿತು. ನಮ್ಮ ಹೀಗೆ ದೊಡ್ಡಪ್ಪ ಕಾಕಂದ್ರಿದ್ರು, ಕಜಿನ್ ಬ್ರದರ್ಸ್ ಇದ್ದರು, ಅವರೆಲ್ಲ ಸೇರಿಬಿಟ್ಟು ಫೋನ್ ಹಚ್ಚಿ ತಿಳ್ಕೊಂಡು, ಇಲ್ಲ ಇಲ್ಲಿ ಇಂಥಲ್ಲಿ ದವಾಖಾನ್ಯಾಗ ಅದಾರ ಅಂತ ಹೇಳಿದ್ರು. ಬಿಜಾಪುರಕ್ಕೆ ಅಡ್ಮಿಟ್ ಮಾಡಿದ್ರಂತೆ. ಅವರೆಲ್ಲರೂ ಬೆಳಗ್ಗೆ ಎದ್ದು ಹೋದ್ರು. ಅವರು ದೊಡ್ಡಪ್ಪ ಚಿಕ್ಕಪ್ಪದರೆಲ್ಲರೂ ಹೋದ್ರು. ಅವರು ನನಗೆದ್ರಿಗೆ ಯಾರೂ ಕರ್ಕೊಂಡು ಹೋಗಲಿಲ್ಲ. ಈಗ ಕರ್ಕೊಂಡು ಕೆಲವ್ರು ಏನು ಹೇಳ್ತಿದ್ರು, ಇಲ್ಲ ನಾನು ಬರ್ತೀನಿ ಅಂತ ಹೇಳಪ್ನಿಲ್ಲ, ವಲ್ಲ ಅಂತ ಹೇಳಪ್ನಿಲ್ಲ, ಇಲ್ಲ ನಾನು ಬರ್ತೀನಿ ಅಂತ ನಾನು ಫುಲ್ ಮೈಂಡ್ ಬ್ಲ್ಯಾಂಕ್ ಆಗಿಬಿಟ್ಟೈತೆ ನನಗೆ. ಆ ಟೈಮಲ್ಲಿ ನನಗೆ ಯಾರೂ ಹೇಳೇ ಇಲ್ಲ. ಬೆಳಗ್ಗೆ ಹೋಗ್ಯಾರ, ನನಗೆ ಯಾರೂ ಹೇಳೇ ಇಲ್ಲ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಹಂಗೆ ಹೋಗ್ಬಿಟ್ರೆ ಗಪ್ಪತ್ಲೇನೆ. ನನಗೆ ಅನಿಸ್ತು, ನಾನು ಹೋಗ್ತಿದ್ದೆ, ನನಗೆ ಯಾರೂ ಹೇಳಲೇ ಇಲ್ಲಲ್ಲ ಒಬ್ಬರೇ. ಅವಾಗ ನನಗೇನು ಗೊತ್ತಿದ್ದಿಲ್ಲ ಅಷ್ಟು. ನನಗೆ ಫಸ್ಟ್ ಅದು ಅಲ್ಲಿ ಹೋಗಿದ್ದು, ಅದು ಹಳ್ಳಿಯಿಂದ ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಈಗ ಬಿಡು, ಆಲ್ ಇಂಡಿಯಾನೇ ಸುತ್ತಾಡಿ ಬರ್ಬೋದು. ಅವಾಗ ಒಂಥರ ಫಸ್ಟ್ ಅದು ಹಳ್ಳಿನೂ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ ನನಗೆ, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅನ್ನೋದನ್ನು ಗೊತ್ತಿರಲಿಲ್ಲ. ಹೀಗಾಗಿ ಬೆಳಗ್ಗೆ ಟೈಮು ಅವ್ರು ಹೋದರು. ಹೋಗಕ್ಕೆ ಕುಂದ್ರು ಒಂದು ಸ್ವಲ್ಪ ಅಲ್ಲಿ ಅವ್ರು ಅಷ್ಟೇ ಹೋಗಿ ಬಂದರು. ಆ ಟೈಮಲ್ಲಿ ಏನು ರೀ, ಒಂದು ದೀಡ್ ತಿಂಗಳವರೆಗೂ ನಮ್ಮ ಯಜಮಾನ್ರಿಗೆ ಕೂಸಿನ ಥರ ಜೋಪಾನ ಮಾಡಿದೆ ನಾನು. ಅದು ಒಂದು ಮೈಂಡ್ ಒಳಗೆ ಕುಂತ್ಬಿಡ್ತಾ, ಅದು ಒಂದು ಚಿಂತೆ ಆಗಿಬಿಡ್ತು. ಫಸ್ಟ್ ಒಂದು ಅಲ್ಲಿ ಬಂದು ಹೊಕ್ಕೊಂತು ಚಿಂತೆ, ಎಲ್ಲಿ ಕಳ್ಕೂಸ ಮಾಡಲ್ಲಿ. ಸೆಕೆಂಡು ಯಜಮಾನ್ರಿಗೆ ಆಕ್ಸಿಡೆಂಟ್ ಆಯಿತು. ಥರ್ಡು ನಾನು ಊರಿಗೆ ಕುಬ್ಸ ಮಾಡೋಕ್ಕಂತೇಳಿ ಊರಿಗೆ ಕರ್ಕೊಂಡು ಹೋಗಿದ್ರು. ನಾವು ಇರೋದು ಒಂದೂರು, ಗಂಡ ಮನೆ ಒಂದೂರು, ಹಿಂಗಲ್ರಿ. ಊರಿಗೆ ಕರ್ಕೊಂಡು ಹೋಗಿದ್ರು. ಕುಬ್ಸ ಮುಗಿಸ್ಕೊಂಡು ವಾಪಸ್ಸು ನಾವು ಇರೋ ಜಾಗಕ್ಕೆ ಬರ್ಬೇಕಾದ್ರೆ ಅಲ್ಲಿ ಅತ್ತಿ ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ಲು. ಇದು ಆಕಿ ದುಡ್ದಂಥ ದುಡ್ಡು ಒಂದು 2,000 ರೂಪಾಯಿ. ಅವಾಗೇನ್ರಿ ಕಡಿಮೆ ರೇಟು, ಅವಾಗೇನು 10-12 ಸಾವಿರ ರೂಪಾಯಿ ಇತ್ತೇನೋ ಬಂಗಾರದ ರೇಟ್, 12,000 ರೂಪಾಯಿ ಇತ್ತೇನೋ ಮೋಸ್ಟ್ಲಿ. ಇದು 2,000 ರೂಪಾಯಿ ಒಯ್ದಕ್ಕೆ ನಿಮ್ಮ ಮಾಮನ ಕೈಗೆ ಕೊಡು ಅಂತ ಹೇಳಿದ್ರು. ಇವರು ಒಂದು ಕೊರಳಂದು ಬೋರ್ ಮಾಡಿ ಮಾಡಿಸ್ಕೊಡ್ತೀನಿ ಅಂತ ಅಂದಿದ್ರಂತ. ಅದು 2,000 ರೂಪಾಯಿ ನನ್ನ ಬಲ್ಲಿ ಅದಾವ, ನಾ ದುಡ್ದಂಥ ದುಡ್ಡು, ಈಗ ಅದಿಷ್ಟು ತೊಗೊಂಡ್ಕೆ ಮಾಡಿಸ್ಕೊಡಪ್ಪ ಅಂತ ಹೇಳಿಬಿಟ್ಟು ಅಂದಿದ್ರಂತ. ಅವರು ನಮ್ಮ ಅತ್ತಿ ನನ್ನ ಕೈಯಾಗ ಕೊಟ್ಟಿದ್ರು. ನಾನು, ನನ್ನ ತಾತ, ಆಮೇಲೆ ಇನ್ನೊಬ್ರು ಯಾರೋ ನಮ್ಮ ತಮ್ಮ ಇದ್ನ, ಶಿವು ಇದ್ನ, ಶಿವು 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 ಇದ್ದ ನಮ್ಮ ಹತ್ರ. ಅದಿಷ್ಟು ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಹಿಂದೆ ಬಸ್ಸು ಫುಲ್ ಇತ್ತು, ಅದ್ರಾಗ ಹಿಂದೆ ಬೇರೆ ಕುಂತಿದ್ದೆವು, ಧಡ್ಕಿ ಆಗುತ್ತಂತ ಹೇಳಿಬಿಟ್ಟು ಮುಂದೆ ಹೋಗಿ ಕುಂತೆ ನಾನು. ಬ್ಯಾಗ್ ಅದು ಎಲ್ಲ ನಮ್ಮ ಅಜ್ಜ ಇದ್ನಲ್ರಿ, ನಮ್ಮ ತಾತ ಇಲ್ಲಿ ಫೋಟೋಗದ ಅದರಲ್ಲ ಅವರೇ, ಅವರು ಕುಂತರ್ಲ ಹ್ಯಾಂಗೋ ಅಲ್ಲಿ ಇಟ್ಕೊಂಡು. ನನ್ನ ಪರ್ಸ್ ಏನೈತಿ ಅವಾಗ ಹ್ಯಾಂಡ್ ಪರ್ಸ್ ಅವಾಗನ ಇತ್ತು ನಂದು, ಅದು ಪರ್ಸು ಬ್ಯಾಗಿನ ಮೇಲೆ ಇಟ್ಟಿದ್ದೆ ನಾನು. ಬ್ಯಾಗಿನ ಮೇಲೆ ಇಡೋಣ, ಅಜ್ಜ ಅದನ್ನಲ್ಲ, ಅದನ್ನು ತೊಗೋಬೇಕನ್ನೋ ನನ್ನ ತಲೆಗೆ ಇಲ್ಲ, ಅದು ಅದನ್ನಲ್ಲ ಅಂತ ಹೇಳ್ಬಿಟ್ಟು ಮುಂದೆ ಹೋಗಿ ಕುಂತೆ. ಅವರು ಬಸ್ ಸ್ಟಾಪ್ ನಿಲ್ಸಿದ ಬಳಕ ಏನೈತಿ, ಬಡ ಬಡ ಬ್ಯಾಗ್ ತೊಗೊಂಡು ಕೆಳಗೆ ಇಳಿದು ಬಿಟ್ರು. ಅಲ್ಲಿ ಇಟ್ಟಲ್ಲಿದ್ದು ಯಾರು ಪರ್ಸ್ ತೊಗೊಂಡು ಬಡ್ದಾರ ತೊಗೊಂಡ್ಬಡ್ದ್ಬಿಟ್ರು.
ಅದು ಒಂದು ದುಡ್ಡು ಅವಾಗಿನ ದುಡ್ಡೊಂದು ಭಾಳ ಭಾಳ ಪಂಚಾಯ್ತಿ ಇತ್ತು ರೀ. ಈ ಸದ್ಯ ಏನ್ರಿ ನಾವು ಇಷ್ಟೆಲ್ಲ ದುಡಿತೀವಿ ಮಾಡ್ತೀವಿ, ಕೈಯಾಗ ಸಿಕ್ಕಾಪಟ್ಟೆ ದುಡ್ಡು ಆಡುತ್ತಾ ನಾವು ಇದನ್ನು ಮಾಡ್ಬೋದು. ಅವಾಗೆಲ್ಲಿ ರೀ ಯಪ್ಪ ಅದು ಏನು ಕೇಳ್ತೀರಿ, ನಾವು ಭಾಳ ಅಂದ್ರೆ ಭಾಳ ಹೈರಾಣ ಇತ್ತು ಆ ಟೈಮಲ್ಲಿ. ಅದಿಷ್ಟು ಕಳ್ಕೊಂಡೆ, ಅದಿಷ್ಟು ಟೆನ್ಷನ್ ಆಯಿತು, ಅಳೋದು ಕರೆಯೋದು ಎಲ್ಲ ಆಯಿತು. ಹೀಗಾಗಿ ಡೆಲಿವರಿ ಆಗೋವರೆಗೂ ಅದು ಕೂಸು ಹೊಟ್ಯಾಗ ನಲುಗಿಬಿಟ್ಟೈತೆ. ಅದು ನಾ ಎಷ್ಟು ತ್ರಾಸು ಮಾಡ್ಕೊಂಡು ಎಷ್ಟು ಅತ್ತೀನಿ, ಅದು ಹೊಟ್ಯಾಗ ಕೂಸು ಅಷ್ಟು ನಲುಗಿಬಿಟ್ಟೈತೆ ಅದು. ಹೀಗಾಗಿ ಫಸ್ಟ್ ಹಿಂಗೆ ಎಲ್ಲ ಮುಗೀತು. ಮುಗಿಸ್ಕೊಂಡು ಬಳಕ ಐತಿ ದುಡ್ಡು ಕಳ್ದವ ಅಂತ ಹೇಳ್ದೆ ಇವರಿಗೆ, ಹೋಲ್ ಬಿಡು ಅಂತ ಏಕೆ ಅಂದ್ರೆ ಇವ್ರನ್ನು ಇನ್ನೊಬ್ರಾದ್ರೆ ಅದೇ ಇವ್ರ ಅಣ್ಣ, ನಮ್ಮ ಯಜಮಾನ್ರ ಅಣ್ಣ ಆಗಿದ್ರೆ ಪಟ ಪಟ ಹೊಡೆದು ಬಿಡ್ತಿದ್ದರು ರೀ, ಹೊಲಸು ಮಾತಾಡಿಬಿಟ್ಟು ಹೊಡೆದು ಬಿಡ್ತಿದ್ರು, ದುಡ್ಡು ಕಳ್ಕೊಂಡ್ಯಾ ನೀನು ಅಂತ ಹೇಳ್ಬಿಟ್ಟು. ಒಂದು ರೀತಿಲಿ ನನ್ನ ಗಂಡ ದೇವ್ರು ಇದ್ದಂಗೆ ರೀ, ಯಾವುದೇ ಮಾತು ಏನೂ ಅನ್ನಕ್ಕೆ ಹೋಗಂಗಿಲ್ಲ. ಹಿಂಗೆ ಕಳ್ದವ ದುಡ್ಡು ಅಂತ ಹತ್ಕೊಂತ ಹೇಳಕತ್ತಿದ್ದೆ ನಾನು. ಹೆಂಗೆ ಕಳೆದ್ರಿ ಅಂದ್ರೆ ಹಿಂಗೆ ಅನ್ನು ಹೋಲಿ ಬಿಡು ಅಂತ ಸುಮ್ಮನಾದ್ರೆ ಅವರು ಏನು ಮಾತೇ ಅನ್ಲಿಕ್ಕೆ ಹೋಲಿಲ್ಲ, ಸುಮ್ಮನಾಗ್ಬಿಟ್ರು. ಆಮೇಲೆ ಏನೈತಿ ನಮ್ಮ ತಾತನಿಗೆ ಹೋಲಿ ಬಿಡವ ಕಳ್ದವ ಹೋದು ಬಳಕ ಏನೂ ಮಾಡೋಕ್ಕಾಗಂಗಿಲ್ಲ ಅಂತ ಹೀಗೆ ಅಂದರು. ಆಯ್ತು ರೀ, ಅಲ್ಲಿಂದ ಒಂದು ಒಂದು ಒಂದೊಂದು ಟೆನ್ಷನ್ ಶುರು ಆದ್ವಾ, ಇಲ್ಲಿಗೆ ಸ್ಟಾರ್ಟ್ ಆಯಿತಾ, ಇಲ್ಲಿಗೆ ಮುಗೀತಾ. ಊರಿಗೆ ಡೆಲಿವರಿ ಟೈಮ್ ಬಂತು ಅಂದ್ರೆ ದಿವಸ 8 ಮುಗಿದು 9ನೇ ತಿಂಗಳು ಚಾಲು ಆಯಿತು. ಕರ್ಕೊಂಡು ಹೋದ್ರು ಅಪ್ಪ ಅಮ್ಮ ಊರಿಗೆ ಬಂದಕ್ಕೆ ಕರ್ಕೊಂಡು ಹೋದ್ರು. ಎಲ್ಲಿ? ಗಜೇಂದ್ರಗಡ ರೀ. ಅಪ್ಪನ ಡ್ಯೂಟಿ ಇನ್ನೂ ಅಲ್ಲೇ ಇತ್ತು, ರೋಣ ತಾಲೂಕು ಗಜೇಂದ್ರಗಡ, ಗದಗ ಜಿಲ್ಲೆ ಹತ್ರ ನೋಡಿರಿ. ಗಜೇಂದ್ರಗಡನೂ ಅದನ್ನು ತಾಲೂಕೆ ಐತಿ. ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ ಬಳಕ ಏನೈತಿ ಅದು ಚಂದ ಊಟನೇ ಮಾಡ್ತಿದ್ದಿಲ್ಲ ನಾನು. ಇದೇ ಟೆನ್ಷನೇ ಜಾಸ್ತಿ ಆಗಿಬಿಟ್ಟಿತ್ತು, ಊಟನೇ ಮಾಡ್ತಿದ್ದಿಲ್ಲ ನಾನು. ಹೀಗಾಗಿ ಆಯಿತು, ದಿವ್ಸಕ್ಕೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ ಬಳಿಕ ಏನೈತಿ ಮುಂದೆ ಒಂದು 15 ದಿನಕ್ಕೆ ಹಂಗೆ ಪೇನ್ ಸ್ಟಾರ್ಟ್ ಆದವು. ಪೇನ್ ಸ್ಟಾರ್ಟ್ ಆದವನೇ ಅದ್ರಾಗ ಸಿಟಿ ರೀ, ಇಲ್ಲಿ ಹಳ್ಳಿ ಆದ್ರೆ ಒಬ್ರಿಗೊಬ್ರು ಬರ್ತಾರೆ, ಹಿಂಗೆವ ಅಂತಂದ್ರೆ ಏ ನಡ್ರಿ ದವಾಖಾನೆಗೆ ಹೋಗಮಂತ ಅಂತಾರೆ. ಅಲ್ಲಿ ಯಾರ್ಕ್ಯಾರೂ ಇಲ್ಲ ರೀ, ಯಾರ್ಕ್ಯಾರೂ ಇಲ್ಲ ರೀ, ನಮಗೆ ನಾವೇ ಹಿಂಗಿತ್ತು. ಅಲ್ಲಿ ಹೋದ ಬಳಿಕ ಪೇನ್ ಸ್ಟಾರ್ಟ್ ಅದು ಅಂದ್ರೆ ತಳಬಟ್ಲ ಹೋಗ್ಬಿಟ್ಟಿತ್ತು ರೀ ನನಗೆ. ತಳಬಟ್ಲು ಹೋಗೋದಂತ ಹೇಳ್ತಾರೆ, ಹೋಗ್ಬಿಟ್ಟಿತ್ತು. ನಾನು ಅವ್ಗೆ ಹಿಂಗಂದೆ, ಯವ್ವ ಹಿಂಗೆ ಬೇ ಅಂದೆ. ಅಯ್ಯೋ ಯಪ್ಪ ಅಂದ್ರೆ ನಮ್ಮ ಅವ್ರನ್ನೂ ಅಷ್ಟು ಧೈರ್ಯವಂತರಲ್ರಿ, ನಮ್ಮ ಅವ್ರನ್ನ ಭಾಳ ಪುಕ್ಕ, ಅಷ್ಟು ಸೆನ್ಸಿಟಿವ್ ಅವ್ರ ಮನ್ಸು ಅಷ್ಟು ಇರೋದು. ಅವ್ರಿಗೂ ಅನುಭವ ಇಲ್ಲ, ಗೊತ್ತಿಲ್ಲ. ಹಿಂಗಾಗನ ದವಾಖಾನೆಗೆ ಹೋಗೋಣ ಬರ್ರಿ ಅನ್ನ. ನಮ್ಮ ಅಪ್ಪ ಅವತ್ತು ಮನೆಯಲ್ಲೇ ಇದ್ದರು. ಡ್ಯೂಟಿಗೆ ಹೋಗಿ 12 ಗಂಟೆ ಡ್ಯೂಟಿ ಉಳಿದಿದ್ರು. 12 ಗಂಟೆ ಡ್ಯೂಟಿ ಉಳಿದು ಮನೆಗೆ ಬಂದು ಅಲ್ಲೇ ಕುಂತಿದ್ವಿ. ಎಲ್ಲರೂ ಕುಂತ್ಕೊಂಡು ಚಂದ ಸಿನಿಮಾ ನೋಡಿ, ಈ 6 ಗಂಟೆವರೆಗೂ ಚಂದ ಸಿನಿಮಾ ನೋಡಿ, 6 ಗಂಟೆ ಮೇಲೆ ಸ್ವಲ್ಪ ಯಾಕೋ ಹೊಟ್ಟೆ ನೋಸಕತ್ತೈತೆ ಬೇ, ಲೈಟಾಗಿ ಹೊಟ್ಟೆ ನೋಸಕತ್ತು, ಹೊಟ್ಟೆ ನೋಸಕತ್ತೈತೆ ಬೇ ಅಂತಂದೆ. ಹೌದನವ, ಸ್ವಲ್ಪ ಮಗ್ಗಲು ಮಡ್ಸ್ದಂಗೆ ಆಗಿರ್ತದ ಅಂತ ಏಕೆ ಅಂದರು. ಅಂದು ಹಿಂದ್ರಗಡೆ ಮತ್ತು ಆ ಕಡೆ ಈ ಕಡೆ ಮಾಡಿ ರೊಟ್ಟಿ ಮಾಡಿ ಊಟ ಮಾಡಿ ಕುಂತ್ವಿ. 10 ಗಂಟೆ ಆಯಿತು. 10 ಗಂಟೆ ಆದಮೇಲೆ ಚಾಲು ಆಯ್ತು ರೀ ನನಗೆ ನೋವು ಸ್ಟಾರ್ಟ್ ಆದವು. ಸ್ಟಾರ್ಟ್ ಆದ್ಗೋನೆ ತಳಬಟ್ಲ ಹೋಗಿತ್ತು. ಅವಾಗ 10 ಗಂಟೆ ಮೇಲೆ ತಳಬಟ್ಲ ಹೋಗಿತ್ತು. ಅದು ಕೆಲವೊಬ್ರಿಗೆ ಹೋಗುತ್ತಂತ. ಹಿಂಗೆ ಯಾವಾಗ ನಮ್ಮವ್ರು ಭಯಪಟ್ಟರು, ಬಡ ಬಡ ಅಪ್ಪಗೆ ಹೇಳಿದ್ರು, ಹಿಂಗೆ ನೋಡಿರಿ ವಿಜಯಮ್ಮಗೆ ಹಿಂಗೆ ಹೋಗುನ್ ಬರ್ರಿ ಹಾಸ್ಪಿಟ್ಲ್ಗೆ ಅಂತಂದರು. ಹೌದಾ, ನಡಿ ಹೋಗುನು ಅಂತ ಈಗ ಇನ್ನೂ 10 ಗಂಟೆಗೆ ಆಟೋ ತಿರುಗಾಡ್ತಾ ಇದ್ವು. ಇರನ ಹೋದ್ವಿ ಹಾಸ್ಪಿಟ್ಲಕ್ಕೆ. ಹೋಗೋಣ ಅವ್ರು ಏನು ರೀ ಭಯ ಪಡಿಸ್ಬಿಟ್ರು ಡಾಕ್ಟ್ರು. ಅವ್ರಿದ್ರ ಹಿಂಗೆ ಅಂತಂದ್ಬಳಕ ಭಯ ಪಡಿಸ್ಬಿಟ್ರಿ. ಇಲ್ಲ ಕೂಸು ಅಡ್ಡ ಬಿದ್ದೈತಿ, ಸಿಜ್ರಿನ್ ಆಗಬೇಕು, ಭಾಳ ತ್ರಾಸು ಐತಿ, ಹಿಂಗೆ ಮಾತಾಡ್ಬಿಟ್ರಿ. ನಿಜ ಹೇಳ್ತೀನಿ ಸ್ನೇಹಿತರೆ, ಡಾಕ್ಟ್ರುಗಳೇ ಈ ಥರ ಭಯ ಪಡಿಸಿದಾಗ ಉಳ್ದವ್ರಿಗೆ ಹೆಂಗೆ ಇರುತ್ತೆ ಪರಿಸ್ಥಿತಿ ಹೇಳ್ರಿ ನೋಡೋಣ. ಈ ವಿಷಯ ಓಕೆ. ಇವಾಗ ನೋಡಿ ಹಾಸ್ಪಿಟ್ಲಿಗೆ ಹೋದ್ವಿ. ಅವರಿದ್ರ ಡಾಕ್ಟ್ರು ಭಾಳ ಅಂದ್ರೆ ಭಾಳ ಭಯ ಪಡಿಸ್ಬಿಟ್ರು. ಇಲ್ಲ ಕೂಸು ಅಡ್ಡ ಬಿದ್ದೈತಿ ಹೊಟ್ಯಾಗ, ಸಿಜ್ರಿನ್ ಮಾಡಲೇಬೇಕು, ಆಪ್ರೇಷನ್ ಮಾಡಿ ಕೂಸು ತೆಗಿಬೇಕು ಅಂತ ಏಕೆ ಹೇಳಿದರು. ಇಲ್ಲಿ ಟ್ರಾಕ್ಟ್ರ್ ಓಡಾಡೋದು ಜಾಸ್ತಿ ರೀ, ಹಿಂಗಾಗಿ ಜಾಸ್ತಿ ಸೌಂಡ್ ಇಟ್ಕೊಂಡು ಟ್ರಾಕ್ಟರ್ ತೊಗೊಂಡು ಹೋಗ್ತಿರ್ತಾರೆ. ಹಿಂಗಾಗಿ ಸ್ವಲ್ಪ ಕಟ್ ಮಾಡಿದ್ದೆ. ಅವರು ಡಾಕ್ಟ್ರು ಭಯಪಡಿಸ್ಬಿಟ್ರು ರೀ ಫುಲ್ಲು. ನಮ್ಮ ತಂದೆಗೆ ಏನು ಅನ್ನಿಸ್ತು ಅಂದ್ರೆ, ಮಗಳಿಗೆ ತ್ರಾಸು ಭಾಳ ಐತಿ, ಇವಾಗ ಏನಿಲ್ಲ, ಕಾರ್ ಮುಗಿಸ್ಬೇಕು, ಬಾಡಿಗೆ ತೊಗೋಬೇಕು, ಇಳ್ಕಲ್ ಹೋಗಬೇಕು ಅನ್ನೋದು. ಗಜೇಂದ್ರಗಡ ನಮ್ಮ ಪಪ್ಪ ಡ್ಯೂಟಿ ಮಾಡ್ತಾ ಇದ್ದಿದ್ದು ಗಜೇಂದ್ರಗಡದಲ್ಲಿ. ಅವ್ರು ಅಂದ್ಕೊಂಡ್ರು, ಇಲ್ಲ ಇವಾಗ ಕಾರ್ ತರಿಸ್ಬೇಕು, ಬಾಡಿಗೆ ತೊಗೊಂಡು ಹೋಗ್ಬೇಕು, ಸೀದಾ ಕಾರ್ ಮುಗಿಸ್ಕೊಂಡ್ಬಿಟ್ಟು ಇಳ್ಕಲ್ಗೆ ಹೋಗಬೇಕು. ಅವ್ರು ಡಾಕ್ಟ್ರೇ ಸಜೆಷನ್ ಕೊಟ್ಟರು, ಇಲ್ಲ ಇಲ್ಲಿ ಬಾಂಡ್ಲಿ ಬಾಯಿ ಅಂದವ್ರು ಇದ್ದರು, ಅವ್ರು ಇಲ್ಲ, ಅವರೇ ಬೇರೆ ಊರಿಗೆ ಹೋಗ್ಯಾರ, ಈಗ ಸದ್ಯಕ್ಕೆ ಅವ್ರೂ ಇಲ್ಲ, ಇಳ್ಕಲ್ಗೆ ಹೋಗ್ರಿ ಅಂತ ಹೇಳಿದ್ರು ಅವ್ರು ಡಾಕ್ಟ್ರು. ಎಂತೆಂಥ ಡಾಕ್ಟ್ರ್ ರೀ ಅದು. ನನ್ನ ನಾರ್ಮಲ್ ಡೆಲಿವರಿ ಆಗೋದೇ ಐತ್ರಿ, ಸುಮ್ಮನೆ ಸಿಸರಿನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನನಗಿಷ್ಟೆಲ್ಲ ಇದನ್ನು ಮಾಡಿದಾರೆ ರೀ ಅವರು. ದೇವ್ರದನ್ರಿ ಮೇಲೆ, ದೇವ್ರು ಹೆಂಗೆ ಇದನ್ನು ಮಾಡಿ ಕೊಡ್ತಾನೆ ಹೇಳ್ರಿ. ನಾವು ನಮ್ಮ ಮನಸ್ಸು ಒಳ್ಳೇದಿತ್ತು, ನಾವು ಒಳ್ಳೇದಿತ್ತು ಅಂದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡ್ರಿ. ಅಪ್ಪ ಅಲ್ಲಿ ಹಾಸ್ಪಿಟ್ಲಿಂದ ಬರ್ರಿ ಹೋಗೋಣಂತೆ ಕರ್ಕೊಂಬಂದರು. ಅಪ್ಪನ ತಲೆ ಒಳಗೆ ಫುಲ್ ಕಾರ್ ತೊಗೋಬೇಕು, ಈಗ ಸದ್ದ ಅಂದ್ರೆ ಕಾರ್ ತರಿಸ್ಬೇಕು, ಇಳ್ಕಲ್ಗೆ ಹೋಗಬೇಕು ಅಂತ ಅನ್ನೋದಿತ್ತು. 8, 8, 8:30 ಆಗಿತ್ತೇನ್ರಿ ನಾವು ಹಾಸ್ಪಿಟ್ಲಿಂದ ಹೊರಗೆ ಇಲ್ಲ 9 ಗಂಟೆ 10 ಗಂಟೆ ಆಗಿತ್ತು ಅನ್ನೋದನ್ನ ಹಾಸ್ಪಿಟ್ಲಿಂದ ಹೊರಗೆ ಬರ್ಬೇಕಾದ್ರೆ ಅವರೆಲ್ಲ ಚೆಕ್ ಮಾಡಿದರು. ನಾವು ಹೋದದ್ದು 6 ಗಂಟೆಯಿಂದ. ನಾಳೆ ಮುಂಜಾನೆ ತೊಗೊಂಬ ತೊಗೊತೀನಿ. ಹಿಂಗೆ ನೋಡ್ರಿ, ನಾವು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಯಾರು ಯಾರೇ ಬರ್ತಾರೆ ಮಾಡ್ತಾರೆ, ಹಿಂಗಾಗಿ ಬಿಡೋದಾಗುತ್ತೆ. ಮತ್ತೆ ಹೊಳ್ಳಿ 8 ಗಂಟೆ, 8:30 9 ಗಂಟೆಗೆ ಮನೆ ಬಿಟ್ಟಿದ್ದೆವು. ಅವೆಲ್ಲ ಪ್ರೊಸೀಜರ್ ಮುಗ್ಸೋದ್ರಾಗೆ 10, 10:30 ಆಯ್ತು ರೀ. 10:30 ಆಯಿತು. 10:30ಗೆ ಯಾವ ಸಿಗ್ತಾವೆ ರೀ? ಹೊರಗೆ ಬಂದು ಹಾಸ್ಪಿಟ್ಲಿಂದ ಹೊರಗೆ ಬಂದೀವಿ, ಇಲ್ಲ ಕಾರ್ ತರಿಸ್ತೀನಿ, ಇಳ್ಕಲ್ಗೆ ಹೋಗೋನು, ಇನ್ನು ನಿಂತಷ್ಟು ಇದಿಲ್ಲ, ಮೊದಲು ಹುಡುಗಿ ತ್ರಾಸು ಭಾಳ ಐತಿ, ಹೋಗಿ ಬಿಡೋನು, ಇಳ್ಕಲ್ಗೆ ಹೋಗೋಣ ಗಾಡಿ ತೊಗೊಂಡು ಅಂತ ಅಪ್ಪ ಅಂದರು. ಅಮ್ಮ ಏನಂದ್ಲು, ಇಲ್ಲರಿ ಒಂದು ನಿಮಿಷ ತಡ್ರಿ, ಯಾಕಂದ್ರೆ ಅಮ್ಮಗೆ ಪರಿಚಯದವ್ರು ಒಬ್ಬರು, ಅವರು ಹೇಳಿದ್ದನ್ನು ಒಂದು ಒಳ್ಳೇದೇ. ಯಾವಾಗಂದರು ಸಿದ್ದಮ್ಮ, ನಮ್ಮಮ್ಮನ ಹೆಸರು ಸಿದ್ದಮ್ಮ, ಯಾವಾಗಲೂ ಅಂತಿದ್ರು ಅವರು ಅಜ್ಜಿ, ಇಲ್ಲ ಸಿದ್ದಮ್ಮ, ನಮ್ಮ ಹುಡುಗರು ನನ್ನ ಮಕ್ಕಳದು ಮೊಮ್ಮಕ್ಕಳದು ಬಾಂಡೆತನ ಇಲ್ಲಿ ರಂಗ್ರೇಜ್ ದವಾಖಾನ್ಯಾಗ ಆಗೈತಿ, ಅವರು ಚಲೋ ಅದಾರ, ಇಬ್ಬರು ಗಂಡ ಹೆಂಡತಿ ಡಾಕ್ಟ್ರ್ ಅದಾರ ಅಂತೇಕೆ ಒಂದು ಮಾತು, ನೀವು ಹುಡುಗಿಗೆ ಏನರ ಹಿಂಗೆ ಪೇನ್ ಸ್ಟಾರ್ಟ್ ಆದಂದ್ರೆ ಅದೇ ದವಾಖಾನೆಗೆ ಹೋಗ್ರಿ ಅಂತೇಕೆ ಅಂದಿದ್ರಂತ. ನಾನು ತ್ರಾಸು ಮಾಡ್ಕೊಳ್ಳೋ ಇದ್ರೊಳಗೆ ನಮ್ಮ ಮಮ್ಮಿ ನೆನ್ಪು ಹರಿಬಿಟ್ಟಾಳ ಅದನ್ನು. ಆಮೇಲೆ ನಾವು ಅಪ್ಪ ಏನು ಇಲ್ಲ ಕಾರ್ ಹೇಳ್ತೀನಿ ಇವಾಗ ಹೋಗೋಣ ಅಂದ್ರಲ್ಲ, ಅವಾಗ ನೆನಪಾಗೈತಿ. ತಡ್ರಿ ಅಮ್ಮ ಸೋನಮ್ಮ ಅಂತ ಹೇಳ್ಬಿಟ್ಟು, ಅಮ್ಮನ ಹೆಸರು ಸೋನಮ್ಮ ಅಂತ ಹೇಳ್ಬಿಟ್ಟು, ಅಮ್ಮ ಈ ಥರ ಅಂದರ ನನಗೆ ನೋಡೋಣ ಅಲ್ಲಿನೂ ಒಂದು ಹೋಗಿ ಅವ್ರ ಕಡೆಯಿಂದ ಸ್ವಲ್ಪ ನೋಡಿಕೊಂಡು ಹಿಂದ್ರಗಡೆಗೆ ಹೋಗೋಣಂತ ಅಂತ ಹೇಕೆ ಅಂದೆ. ಹೌದಾ ಅಂತ ಏಕೆ ಸರಿ ನೋಡಮ್ಮ. ಅದು ನಮ್ಮ ಟೈಮ್ ಎಷ್ಟು ಚಲೋ ಅಂತೀರಿ. ಅವತ್ತು ಡಾಕ್ಟ್ರು ಬೆಂಗ್ಳೂರಿಗೆ ಹೋಗಿದ್ರಂತ, ಬೆಂಗ್ಳೂರ್ಲಿಂದ ಒಳಗೆ ಬರೋದಕ್ಕೆ ಮ್ಯಾಲೆ ಮನೆ ಕೆಳಗಡೆ ಹಾಸ್ಪಿಟ್ಲ್ ಅವ್ರದ್ದು, ಅದೇ ಬೆಂಗ್ಳೂರ್ಲಿಂದ ಬಂದು ಮನೆಯೊಳಗೆ ಹೋಗೋದಕ್ಕೆ ನಾವು ಹೋಗಿವಿ ಅದು ಹಾಸ್ಪಿಟ್ಲ್, ರಂಗರೇಜಿ ಹಾಸ್ಪಿಟ್ಲಿಗೆ. ಅದು ಎಷ್ಟು ಟೈಮ್ ಚಲೋ ಅಂತೀರಿ. ಒಂದು 10 ನಿಮಿಷ ಮುಂಚೆ ಹೋಗಿದ್ರೆ ನಾವು ನಮಗೆ ಸಿಗ್ತಿದ್ದಿಲ್ಲ ಡಾಕ್ಟ್ರು. ಯಾಕಂದ್ರೆ ನಾವು ಅವರೆಲ್ಲ ಊರಿಗೆ ಹೋಗ್ಯಾರ ಅಂತ ಹೇಳ್ತಿದ್ರು. ನಾವು ಮತ್ತೆ ಅದೇ ಇಲ್ಕಲ್ಗೆ ಹೋಗ್ಬೇಕಾಕಿತ್ತು, ಸಿಸೇರಿಯನ್ ಮಾಡಿಸ್ಕೋಬೇಕಾಕಿತ್ತು. ಈ ಥರ ಇತ್ತು ಅದು ಪರಿಸ್ಥಿತಿ. ಹೋದ್ವಿ ಹಾಸ್ಪಿಟ್ಲ್ಗೆ. ಹೋದ್ಗಳೇ ಏನೈತಿ, ಡಾಕ್ಟ್ರ್ ಅದೇ ಈಗ ಬಂದಾರೆ, ಅವ್ರು ಕಾಂಪೌಂಡ್ರ್ ಹೇಳಿದರು, ಇಲ್ರಿ ಡಾಕ್ಟ್ರ್ ಈಗ ಬಂದಾರ, ಅವರು ಜಸ್ಟ್ ಬಂದಾರ, ಇನ್ನು ಸ್ವಲ್ಪ ಫ್ರೆಶ್ ಅಪ್ ಆಗಕತ್ತಾರ ಕೂಡ್ರಿ ಅಂದರು. ಇನ್ನೂ ಜಲ್ದಿ ಓಪನ್ ಮಾಡಲಿಲ್ಲ ಅವ್ರು, ದೊಡ್ಡ ಹಾಸ್ಪಿಟ್ಲು ಓಪನ್ ಮಾಡಲಿಲ್ಲ. ಅಲ್ಲೇ ಕುಂತಿದ್ದೀವಿ. ಗೇಟ್ ಮಾತ್ರ ಓಪನ್ ಮಾಡಿದರು, ಮುಂದ್ಗಡೆ ಕಟ್ಟೆ ಕುಂತಿದ್ದೆವು. ನಾನು ಕುಂದ್ರೂ ತ್ರಾಸ ಆಗತೈತಿ. ಯಪ್ಪ ದೇವರೇ, ಯಾಕೆ ಕೇಳ್ತೀರಿ, ಯಾವ ಗಂಡು ಮಕ್ಳಿಗೂ ಗೊತ್ತಾಗಂಗಿಲ್ಲ ರೀ ಹೆಣ್ಮಕ್ಳು ಇದು ಡೆಲಿವರಿ ಪೇನ್ ಅನುಭವಿಸ್ತಾರಲ್ಲ, ಯಾವ ಗಂಡು ಮಕ್ಳಿಗೂ ಗೊತ್ತಾಗಲ್ಲ, ಇದು ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತು. ಅದನ್ನು ನೋವು ಯಾಕೆ ಹೇಳ್ತೀರಿ, ನನಗಿದ್ರ ಅಷ್ಟು ತ್ರಾಸ ಆಕತ್ ಬಿಟ್ಟೈತಿ. ಕುಂದ್ರಕ್ಕಾಗಲ್ತು, ನಿಂದ್ರಕ್ಕಾಗಲ್ತು, ಆ ಮುಗುಲ್ ಹರಿದು ಮೈ ಮೇಲೆ ಬಿದ್ದಂಗೆ ಆಗ್ಬಿಟ್ಟೈತಿ ನನಗೆ ಆ ಟೈಮಲ್ಲಿ. ಆಮೇಲೆ ಅವರು ಒಂದು 10 ನಿಮಿಷ ಎಲ್ಲ ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಮಾಡಿ ಕೆಳಗೆ ಬಂದರು. ಬಂದ ಬಳಿಕ ಏನೈತಿ, ಹಾಸ್ಪಿಟ್ಲ್ ಅವಾಗ ಓಪನ್ ಮಾಡಿದ್ರು ಕಾಂಪೌಂಡ್ರು. ಓಪನ್ ಮಾಡಿದ ಬಳಿಕ ಮೇಡಮವ್ರು ಒಳಗೆ ಕರ್ಕೊಂಡು ಹೋದರು, ಚೆಕ್ ಮಾಡಿದರು. ಚೆಕ್ ಮಾಡಿದ ಬಳಿಕ ಹಾಂ ಪೇನ್ ಸ್ಟಾರ್ಟ್ ಆದವು, ಡೆಲಿವರಿ ಆಗುತ್ತೆ, ಇನ್ನೊಂದು ತಾಸು ಬಿಟ್ಟು ದೀಡ್ ತಾಸ್ನಾಗ ಆಗುತ್ತೆ. ಅಲ್ಲಿ 11:30 ಆಯ್ತು ರೀ ನಾವು ಹಾಸ್ಪಿಟ್ಲ್ ಒಳಗೆ ಹೋಗ್ಬೇಕಾದ್ರೆ, ಇಲ್ಲಿ ರಂಗರೇಜಿ ಹಾಸ್ಪಿಟ್ಲ್ ಒಳಗೆ ಬರ್ಬೇಕಾದ್ರೆ 11:30 ಆಯಿತು. 11:30 ಆದ ಬಳಿಕ ಏನೈತಿ, ಇಲ್ಲ ಪೇನ್ ಸ್ಟಾರ್ಟ್ ಅದಾವೆ, ಜೋರು ಪೇನ್ ಅದಾವು, ಸ್ಟಾರ್ಟ್ ಅದಾವು, ಡೆಲಿವರಿ ಆಗುತ್ತಾ, ಭಯ ಪಡಬೇಡ್ರಿ. ಆದ್ರೆ ನನಗೆ ಇಷ್ಟು ಹೇಳಿದ್ರು, ನಾನು ಅಮ್ಮ ಒಳಗಡೆ ಇದ್ವಿ, ಏನದು ವಾರ್ಡ್ ಇರ್ತೈತಲ್ಲ ಡೆಲಿವರಿ ಮಾಡೋಂಥದ್ದು, ಅಲ್ಲಿ ಒಳಗಿದ್ವಿ, ನಾನು ಅಮ್ಮ ಇಬ್ಬರು ಒಳಗಿದ್ವಿ. ಹೊರಗಡೆ ಬಂದುಬಿಟ್ಟು ಅವರು ಸುಮ್ಮನೆ ಮಾತಿಗಂದರು ಅಮ್ಮಗೆ, ಏನು ಭಯ ಪಡಬೇಡ್ರಿ, ಡೆಲಿವರಿ ಆಗುತ್ತಾ, ತಾಸು ಬೇಡ ದೀಡ್ ತಾಸಿನೊಳಗೆ ಡೆಲಿವರಿ ಆಗುತ್ತಾ ಅಂತ ಹೇಳಿಬಿಟ್ಟು ಹೊರಗೆ ಬಂದು ಅಪ್ಪನ ಕರೆದ್ರು. ಅಪ್ಪನ ಕರೆದ ಬಳಿಕ, ಅಲ್ರಿ ಸರ ಡೆಲಿವರಿ ಆಗುತ್ತೆ, ಆದ್ರೆ ಹೊಟ್ಟೆ ಒಳಗಿರೋ ಕೂಸಿನ ನಾವು ಗ್ಯಾರಂಟಿ ಕೊಡಲ್ಲ ಅಂತಂದ್ರು. ನನಗೆ ಗೊತ್ತಿಲ್ಲ, ಅಮ್ಮಗೂ ಗೊತ್ತಿಲ್ಲ ಇದು ಮಾತು. ನಾನು ಹುಡುಗ ಭಾಳ ನಲಗೈತಿ ಒಳಗೆ ಹೊಟ್ಯಾಗ, ಕೂಸಿನ ಗ್ಯಾರಂಟಿ ಕೊಡೋಕ್ಕಾಗಂಗಿಲ್ಲ ಅಂದು. ಆ ಟೈಮಲ್ಲಿ ನಮ್ಮಪ್ಪ ಏನು ಹೇಳಿರ್ಬೋದು ರೀ ಮೇಡಮರ, ಆ ಕೂಸು ಇಲ್ಲ ಅಂತಂದ್ರೆ ಪರವಾಗಿಲ್ಲ ಬೇಡ, ಮೊದಲು ನನ್ನ ಮಗಳು ಉಳಿಲಿ, ನನ್ನ ಮಗಳಿದ್ರೆ ಮುಂದೆ ಅಂಥವು 10 ಹಾಡ್ದಾಳೆ ನನ್ನ ಮಗಳು ಅಂತಂದಂತ ನಮ್ಮಪ್ಪ. ತಂದೆ ಕಳ್ಳ ನೋಡ್ರಿ, ನನ್ನ ಮಗಳು ಇರಲಿ ಮೊದಲು, ನನ್ನ ಮಗಳು ಇದ್ಲಂದ್ರೆ, ನನ್ನ ಮಗಳು ಜೀವಂತಾಗಿದ್ಲಂದ್ರೆ ಅಂಥವು 10 ಆದರೂ ಹಡಿತಾಳ, ನನ್ನ ಕೂಸಿನ ಬೇಡ ಮಗಳು ಉಳಿಲಿ ಅಂತ ಅನ್ನಂತ ನಮ್ಮಪ್ಪ. ಅದಕ್ಕೆ ಇಲ್ಲ ಇಲ್ಲ ಇಲ್ಲ, ಮಗಳಿಗೆ ಏನಾಗಲ್ಲ, ನಿಮ್ಮ ಮಗಳು ಆರಾಮಾಗಿದ್ದಾಳ, ಹೊಟ್ಟೆ ಕೂಸು ಭಾಳ ನಲ್ಗೈತಿ, ಕೂಸಿನ ಗ್ಯಾರಂಟಿ ನಾವು ಕೊಡಂಗಿಲ್ಲ ಅಂದ್ರಂತ. ನನಗೆ ಯಾವಾಗ ಡೆಲಿವರಿ ಮುಗಿಸ್ಕೊಂಡು ಬಂದ ಬಳಕ ಅಪ್ಪಾಜಿ ಹೇಳಿದ್ರು ನನಗೆ ಈ ಥರ ಅಂತೇಳಿ. ಅಲ್ಲಿವರೆಗೆ ನನಗೂ ಗೊತ್ತಿಲ್ಲ, ಅಮ್ಮನಿಗೂ ಗೊತ್ತಿಲ್ಲ ಇದು ಮನೆಯೊಳಗೆ. ಹಾಂ ಹಿಂಗೆ ಅಂದ್ರತ್ತ ಸರಿ ಅಂತೇಳ್ಬಿಟ್ಟು ಅವ್ರಿಗೆ ಏನು ಇಂಜೆಕ್ಷನ್ ಕೊಡಲಿಲ್ಲ, ಏನು ಕೊಡಲಿಲ್ಲ, ಪೇನ್ ಸ್ಟಾರ್ಟ್ ಆದವು, ಇಲ್ಲ ಸ್ವಲ್ಪ 1 ತಾಸು ಬೇಡ 1.5 ತಾಸಿನೊಳಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿಬಿಟ್ಟು ಬಂದು ಇದು ಮಾಡಿ ನಮಗೊಂದು ಸ್ಪೆಷಲ್ ವಾರ್ಡ್ ಕೊಟ್ಟರು. ಕೊಟ್ಬಿಟ್ಟು ಮೇಲೆ ಹೋದರು ಅವರು. ಅವ್ರು ಹೇಳಿದರು, ಅಮ್ಮನಿಗೆ ಹೇಳಿದರು, ನನಗೆ ಯಾವುದು ಅರಿವಿಲ್ಲ ರೀ ಆ ಟೈಮಲ್ಲಿ. ಅಮ್ಮನಿಗೆ ಹೇಳಿದರು, ಆಕಿ ಯಾವಾಗ ನಡ್ಗಕ್ಕೆ ಚಾಲು ಮಾಡ್ತಾಳಲ್ಲ ಅವಾಗ ಬಂದು ಪಟ್ನೆ ಎಬ್ಬಿಸ್ಕೊಂಬರ್ರಿ ನನಗೆ ಅಂತ. ಅಯ್ಯೋ ಶಿವ, 12 ಗಂಟೆ 1 ಗಂಟೆ ಆಯಿತು, 1 ಗಂಟೆ ಇಲ್ಲ 12 ಗಂಟೆ 45 ನಿಮಿಷ ಆಯಿತು. ಫುಲ್ಲು ನಡ್ಗಕ್ಕೆ ಚಾಲು ಮಾಡಿಬಿಟ್ಟೆ, ಮೆಕ್ಕಿತು ತಾಳಕ್ಕೆ ಆಗುವಲ್ತು ಅಷ್ಟು ಚಾಲು ಮಾಡಿಬಿಟ್ಟೆ. ನಮ್ಮ ತಮ್ಮ ಓಡೋಡೋಡು ಮೇಲೆ ಹೋದ. ಹೋಗೋಣ ಇಲ್ಲ ಅಪ್ಪನೂ ಇದ್ದ, ತಮ್ಮ ಇಬ್ಬರು ಇಲ್ಲೇ ಇದ್ರು ಅನ್ಸುತ್ತೆ, ಮನೆಯೊಳಗೆ ಇದ್ರು ಅನ್ಸುತ್ತೆ. ಅಪ್ಪ ಅಮ್ಮ ನಾನು ಮೂರೇ ಜನ ಹೋಗಿದ್ದು. ಅಪ್ಪ ಮೇಲೆ ಹೋದರು. ಹೋಗಿ ಮೇಡಮವ್ರು ಬರ್ರಿ ಹಿಂಗೆ ಅಂತಂದರು. ನನ್ನ ಹೆಂಡ್ತಿ ಬಂದರು ಕೆಳಗೆ. ಬಂದುಬಿಟ್ಟು ಅಂತಂದು ಎಷ್ಟು ಚಂದ ಡೆಲಿವರಿ ಮಾಡ್ಕೊತಾರೆ ರೀ ಅವರು. ಒಂದು ಸ್ವಲ್ಪನೂ ಭಯ ಬೀಳಿಸಲ್ಲ, ಒಂದು ಸ್ವಲ್ಪ ಜೋರು ಮಾತಾಡಂಗಿಲ್ಲ. ಯಪ್ಪ ಅಂತಾರು ಎಷ್ಟು 1000 ವರ್ಷ ಆದರೂ ಅವ್ರು ಹಂಗೆ ಇರ್ಬೇಕು ನೋಡಿರಿ ನನಗೆ ಅನಿಸಿದ ಮಟ್ಟಿಗೆ. ನಮ್ಮಂಥವ್ರನ್ನ ಅಂಥ ಪರಿಸ್ಥಿತಿ ಒಳಗೆ ನಮ್ಮಂಥವ್ರನ್ನ ಡೆಲಿವರಿ ಮಾಡೋದಕ್ಕೆ ಅಂಥವ್ರು ಬೇಕು ನೋಡಿರಿ, ಅಂಥವ್ರು ಬೇಕು. ಇವಾಗೆಲ್ಲ ಕೇಳ್ತೀವಿ, 108 ಹೇಳ್ತಾರೆ ರೀ, ಯಪ್ಪ ಕಟಕ್ ಡಾಕ್ಟ್ರ್ ಅಂತ ಅನ್ನಂಗಿರ್ತಾರೆ ಕೆಲವರು. ಆದ್ರೆ ಅವ್ರು ಮಾತ್ರ ದೇವ್ರಿಗಿಂತ ಹೆಚ್ಚು ರೀ. ಆ ಟೈಮ್ನೊಳಗೆ ದೇವ್ರಿಗಿಂತ ಹೆಚ್ಚು ಅವ್ರು ನಮ್ಗೆ. ಎಷ್ಟು ಒಟ್ಟು ಬಾಯಿ ಸೌಂಡ್ ಹೊರಗೆ ಹೋಗ್ಲಾರ್ದಂಗೆ ಎಷ್ಟು ಚಂದ ನಮ್ಮವ್ವಲ್ಲ ನೀನು, ನಿನಗೆಷ್ಟು ಓದಿದಿ ಸಾಲಿ, ನಿನ್ನ ಹೆಸರೇನು, ನಿನ್ನ ಗಂಡ ಏನು ಮಾಡ್ತಾರೆ, ಆಮೇಲೆ ಅಪ್ಪ ಅಮ್ಮ ಹೆಂಗೆ, ತಮ್ಮಂದಿರು ಹೆಂಗೆ, ಇಷ್ಟೇ ನಮ್ಮ ಫ್ಯಾಮ್ಲಿ ಬಗ್ಗೆ ವಿಚಾರಿಸ್ಕೊಂತನೇ ಡೆಲಿವರಿ ಮಾಡಿಬಿಟ್ರು. ಅಯ್ಯೋ ಶಿವ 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 ಶಿವ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಂಗಿಲ್ಲ ರೀ. ನಾರ್ಮಲಿ ಡೆಲಿವರಿ ಆದವರಿಗೆ ಗೊತ್ತಿದೆ. ಸಿಸೇರಿಯನ್ ಪಟ ಪಟ ಹೋಗ್ತಾರೆ, ಕೊಯ್ಸ್ಕೊಂತಾರೆ ಬರ್ತಾರೆ, ಆಮೇಲೆ ಗೊತ್ತಾಗುತ್ತೆ ಅವ್ರಿಗೇನು ಅದು ಕಟ್ ಮಾಡಿರೋದು ಪೇನ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ, ಆವಾಗ ಪೇನ್ ಆಗುತ್ತೆ, ಆವಾಗ ಗೊತ್ತಾಗುತ್ತೆ. ಆದರೆ ಇದು ನಾರ್ಮಲ್ ಡೆಲಿವರಿ ಮಾಡೋರಿಗೆ ಏನಂತಾರಲ್ರಿ, ಇಷ್ಟೇ ಇಷ್ಟು ಮುಷ್ಟಿ ಒಳಗೆ ಕುಂಬಳಕಾಯಿ ಅಂತದ್ದು ಮಗು ಆಚೆ ಬರ್ಬೇಕಂದ್ರೆ ಶಿವನೇ ಬಲ್ಲ. ಆ ಟೈಮಲ್ಲಿ ಅದು ಡೆಲಿವರಿ ಆದ ತಕ್ಷಣವೇ ಹಾಯ್ ಅನ್ನಿಸ್ಬಿಡುತ್ತೆ ರೀ. ಮಗು ಯಾವಾಗ ಮುಖ ನೋಡ್ತೀವಿ, ಆ ಕೂಸಿನ ತಂದು ನಮ್ಮ ಎದೆ ಮೇಲೆ ಹಾಕ್ಬಿಡ್ತಾರೆ. ಆ ಟೈಮಲ್ಲಿ ಆ ಕೂಸಿನ ನೋಡಿದ ಬಳಕ ನಮಗೆ ಅನಿಸ್ತಾ, ಅಯ್ಯೋ ಪ್ರಪಂಚನೇ ಒಂದು ಇದಲ್ಲಪ್ಪ ಅಂತ ಅನಿಸ್ಬಿಡ್ತು. ಅಷ್ಟು ನಿರಾಳ ಆಗಿಬಿಡುತ್ತೆ ಮನಸ್ಸು. ನನ್ನ ಫಸ್ಟ್ ಅನುಭವ ಅದು. ಆ ಟೈಮಲ್ಲಿ ಯಾರಿಗೂ ಗೊತ್ತಿರಲ್ಲ, ನನಗೆ ಭಯ ಇತ್ತು, ಮೊದಲೇ ಭಯ ಇತ್ತು, ಡೆಲಿವರಿ ಹೆಂಗಾಗುತ್ತೋ ಏನೋ, ಹೆಂಗಾಗುತ್ತೋ ಏನೋ ಅಂತ ಹೇಳಿಬಿಟ್ಟು. ಅದೆಲ್ಲ ಎಲ್ಲ ದೇವ್ರ ಪುಣ್ಯ. ನಮ್ಗೆ ಹೋಗಿ ಇಳ್ಕಲ್ಗೆ ಹೋಗಿ ಸಿಸೇರಿಯನ್ ಮಾಡಿಸ್ಕೊಳ್ಳೋದು ತಪ್ಪಿತ್ತು. ಆ ಟೈಮಲ್ಲಿ ಯಾರೂ ಇರಲಿಲ್ಲ, ಒಂದು ಇದನ್ನಿಲ್ಲ. ಇದು ಫಸ್ಟ್ ಡೆಲಿವರಿ ಹೇಳಿದೆ ನಿಮ್ಗೆ. ಆಮೇಲೆ ಅದು ಕೂಸು ಭಾಳ ವೀಕಿತ್ತು. ನಮ್ಮ ಆಕಾಶ ದೊಡ್ಡ ಮಗ ರೀ, 1 kg ಮೇಲೆ 300-400 ಗ್ರಾಮ್ ಅಷ್ಟೇ ಇತ್ತು. ಇಲ್ಲ ಇಲ್ಲ, 2 kg ರೀ, 2 kg ಮೇಲೆ 140 ಗ್ರಾಮ್ ಇದ್ದ ಅಷ್ಟೇ ಇದ್ದ ನೋಡಿರಿ. 2 kg ಮೇಲೆ 140 ಗ್ರಾಮ್ ಅಷ್ಟೇ ಇದ್ದ. ನಮ್ಮವ್ವ ಅಂದ್ಲು, ಯವ್ವ ಇದು ಕೂಸು ಎರಡು ತಟಕದಲ್ಲೇ ಯವ್ವ ಅಂತ ಅಂದ್ಲು, ಇದನ್ನು ಹೆಂಗೆ ಜೋಪಾನ ಮಾಡ್ಬೇಕು ನಾನು ಅಂತೇಳಿ ಭಯಪಟ್ಲು ನಮ್ಮವ್ವ. ಯಾಕಂದ್ರೆ ನಮ್ಮವ್ವಗೂ ಗೊತ್ತಿಲ್ಲ, ನಾವು 4 ಜನ ಹುಟ್ಟಿದ್ರು ನಮ್ಮವ್ವ ಮೈಗೆ ಹತ್ತಿಲ್ಲ. ಯಾಕಂದ್ರೆ ಇಬ್ಬರು ಅಜ್ಜಿಯರು ಇದ್ದರು, ಅಜ್ಜಿಯರು ಅಷ್ಟೇ ನೋಡ್ಕೊತಿದ್ರು ಎಲ್ಲ, ಅವ್ವಗೂ ಅಷ್ಟು ಇದು ಇಲ್ಲ. ಹೀಗಾಗಿ ಭಾಳ ಭಾಳ ನಾಜೂಕಿತ್ತು ರೀ. ಒಟ್ಟು ಅಳ್ಳೇ ಇಲ್ಲ ಕೂಸು ಹುಟ್ಟಿದ ಬಳಿಕ, ಒಂದು ತಾಸು ಅಳ್ಳೇ ಇಲ್ಲ ಕೂಸು. ಕೂಸು ಅಳ್ಳಿಲ್ಲ. ಆಮೇಲೆ ಡಾಕ್ಟ್ರ್ ಅಂದರು, ಹೊಟ್ಯಾಗ ಭಾಳ ನಲಗೈತಿದು ಕೂಸು, ಅದಕ್ಕೆ ಭಾಳ ವೀಕ್ ಆಗಿಬಿಟ್ಟೈತಿ ಅಂತಂದರು. ಅಂತೂ ನನಗೆ ವಾರ್ಡಿಗೆ ತಂದು ಹಾಕಿದ್ರು. ಆಮೇಲೆ ಸರ್ ಅಂದರು, ಅಂದ್ರೆ ಏನು ಡೆಲಿವರಿ ಮಾಡಿದ್ರಲ್ಲ ಮೇಡಮರ ಹಸ್ಬೆಂಡು, ಒಂದು ಇಂಜೆಕ್ಷನ್ ಕೊಡ್ತೀನಿ ರೀ, ಕೂಸು ಒಟ್ಟು ಅಳವಲ್ದು, ಮತ್ತು ಒಂದು ಇಂಜೆಕ್ಷನ್ ಕೊಡ್ತೀನಿ, ಹತ್ರ ಸರಿ, ಇಲ್ಲಂದ್ರೆ ಮಕ್ಕಳು ಹಾಸ್ಪಿಟ್ಲಿಗೆ ಹೋಗ್ರಿ, ಗದಗ ಹೋಗ್ರಿ ನೀವು ಅಂತೇಕೆ ಅಂದರು. ನಾ ಹೋಗೋ ಭಯ ಆಗ್ಬಿಡ್ತು. ನನ್ನ ಪೇನ್ ಸ್ಟಾರ್ಟ್ ಆದ ತಕ್ಷಣ ನಮ್ಮವ್ವ ಒಂದಲ್ರಿ 100 ದೇವ್ರಿಗೆ ಬೇಡ್ಕೊಳ್ಳೋದು, ನನ್ನ ಮಗಳು ಚಂದ ಬಾಣ್ತನಲ್ಲಿ, ನನ್ನ ಮಗಳು ಉಡಿ ತುಂಬ್ಕೊಂಡು ಹೋಗ್ಲಿ, ಚಂದ ಬಾಣ್ತನಲ್ಲಿ, ಇಷ್ಟೇ ಬೇಡ್ಕೊತಿದ್ಲು ನಮ್ಮ ಕೈ ಮುಕ್ಕೊಂಡು ಕುಂತ ಕೈ ಮುಕ್ಕೊಂಡೇ ಕುಂತಿದ್ಲು, ಶಿವ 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 ಅಂತ ಹೇಳ್ಬಿಟ್ಟು. ಆಮೇಲೆ ಅಮ್ಮಗೂ ಸ್ವಲ್ಪ ಭಯ ಆಯಿತು, ಕೂಸು ಅಳಲ್ದು ಯವ್ವ ನೀ ಚಿಂತೆ ಮಾಡಿದೆವ, ನೀ ಚಿಂತೆ ಮಾಡಿದೆವ, ಇದೇ ಹೇಳ್ತಿದ್ಲು ನಮ್ಮವ್ವ, ನೀ ಚಿಂತೆ ಮಾಡಿದೆವ. ಚಿಂತೆ ಮಾಡಿದ್ದಕ್ಕೆ ಲೇಡೀಸ್ಗೆ ಎಲ್ಲರಿಗೆ ಗೊತ್ತಿರ್ತದೆ, ನನ್ನ ಅಕ್ಕ ತಂಗಿಯರಿಗೆ, ನನ್ನ ತಾಯಿಯರಾಗರಿಗೆ, ಈ ವಿಡಿಯೋ ಯಾರು ನೋಡ್ತಿರ್ತಾರೆ ಅವ್ರಿಗೆಲ್ಲ ಗೊತ್ತಿರ್ತೈತಿ. ಪ್ರೆಗ್ನೆಂಟ್ ಇದ್ದಾಗ ಅಳಬಾರ್ದು, ಚಿಂತೆ ಮಾಡಬಾರ್ದು ಯಾಕೆ ಹೇಳ್ತಾರಂದ್ರೆ ನನಗೆ ಅಲ್ಲೇ ಅರ್ಥ ಆಯಿತು. ಯಾಕಪ್ಪ ಅಂತಂದ್ರೆ ಕೂಸ ಮಾಸ ಅಂತಂತಾರೆ ರೀ, ಮಾಸ್ ಕೊಳತು ಬಿಟ್ಟಿತ್ತು. ಯಾಕಂದ್ರೆ ಫುಲ್ಲು ತಲೆಯಾಗ ನಾನು ಟೆನ್ಷನ್ ತೊಗೊಂಡಿದ್ನಲ್ಲ, ಯೋಚನೆ ಮಾಡಿಬಿಟ್ಟಿದ್ನಲ್ಲ, ಆ ಯೋಚನೆಗೆ, ಟೆನ್ಷನ್ಗೆ, ಚಿಂತೆಗೆ, ಉಣ್ಲಾರ್ದಕ್ಕೆ ತಿನ್ಲಾರ್ದಕ್ಕೆ ಮಾಸ್ ಕೊಳತು ಬಿಟ್ಟಿತ್ತು. ಅದು ಕೂಸಿಗೂ ಡೇಂಜರು, ತಾಯಿಗೂ ಡೇಂಜರ್ ಅಂತ್ರಿ. ಮಾಸ್ ಕೊಳತು ಇದಾದ್ರೆ ಏನು ಉಪಯೋಗನೇ ಇದ್ದಿದ್ದಿಲ್ಲ. ಹಂಗಂದ್ರು. ನಮ್ಮವ್ವ ಭಯಪಟ್ಲು, ಯವ್ವ ಅಂತ ಅಂದರು. ಅವ್ರ ಮೇಡಮರ ಇಲ್ಲ ಇಲ್ಲ ಏನಾಗಲ್ಲ ಏನಾಗಲ್ಲ, ಯಾಕೆ ಭಯ ಪಡ್ತೀರಿ? ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೂ ತಾಯಿ ಆಗಿದ್ದರು, ನಮ್ಮ ಅವ್ವಗೂ ತಾಯಿ ಆಗಿದ್ದರು ಅವರು ಹಾಸ್ಪಿಟ್ಲ್ ಒಳಗೆ ಮೇಡಮರು.
ಆಮೇಲೆ ಡಾಕ್ಟ್ರ್ ಬಂದು ಇಂಜೆಕ್ಷನ್ ಕೊಟ್ಟರು ಕೂಸಿಗೆ. ಒಂದೇ ಒಂದು ಇಂಜೆಕ್ಷನ್ ಕೊಟ್ಟರು ಹೇಳ್ತೀನಿ, 1 ಗಂಟೆ 25 ನಿಮಿಷಕ್ಕೆ ಹುಟ್ಟಿದ ನನ್ನ ಮಗ. ಬಂದು 2 ಗಂಟೆಗೆ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟದ್ದೇ ತಡ ಸ್ನೇಹಿತರೆ, ಹಾಸ್ಪಿಟ್ಲಿಗೆ ಕಿತ್ತು ಹೋಗ್ಬೇಕು ಆ ಥರ ಅಳಕ್ಕೆ ಶುರು ಮಾಡಿಬಿಟ್ಟ. ಎರ್ರ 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 ಬೆಳಗನ ಹತ್ತದ ಹತ್ತದ. ಆಮೇಲೆ ಐತಿ ಬೆಳಗ್ಗೆ ಮತ್ತು ಅವ್ರು ಹೋದರು, ಬೆಳಗ್ಗೆ ಬಂದರು. ಮತ್ತೊಂದು ಸರಿ ಚೆಕಿಂಗ್ ಬರ್ತಾರಲ್ಲ, ಬಂದರು ಮೇಡಮರು. ಅಷ್ಟು ಕ್ಲೋಸಾಗಿ ಅಷ್ಟು ಫ್ರೆಂಡ್ಲಿಯಾಗಿದ್ರು ಬಿಡ್ರಿ ಡಾಕ್ಟ್ರು. ಇರ್ಬೇಕು ಅಂಥವ್ರು 1000 ಜನ ಇರಬೇಕು ನಮ್ಮ ಇದರಲ್ಲೇ, ಅಂಥವ್ರು 1000 ಜನ ಡಾಕ್ಟ್ರು ಇರ್ಬೇಕು ನೋಡಿರಿ. ಯಾಕಂದ್ರೆ ಆ ಪರಿಸ್ಥಿತಿ ಒಳಗೆ ಡೆಲಿವರಿ ಆಗಂಥ ಹೆಣ್ಮಕ್ಳದು ನೋವೆಲ್ಲ ಮರೆಸಿ ಸರಳವಾಗಿ ಅವರು ಬಂಟನ್ ಮಾಡ್ಕೊತಾರಲ್ಲ, ಸರಳವಾಗಿ ಡೆಲಿವರಿ ಮಾಡ್ಕೊತಾರಲ್ಲ, ಅವ್ರಿಗೆ ಒಂದು ಇಲ್ಲಿಂದನೇ ನಾನು ಹ್ಯಾಂಡ್ಸ್ ಆಫ್ ಹೇಳ್ತೀನಿ ರೀ. ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು ಅವ್ರ ಋಣ ನಮ್ಗೆ ತೀರ್ಸೋಕೆ ಆಗಂಗಿಲ್ಲ ಆ ಟೈಮಲ್ಲಿ. ಡಾಕ್ಟ್ರು ದೇವ್ರಿಗಿಂತ ದೇವ್ರು ಅಂತ ಹೇಳ್ತೀನಿ ನಾನು. ಯಾವ ದೇವ್ರು ಬರಂಗಿಲ್ಲ ಒಂದು ಹೊತ್ತಿಗೆ ನಮ್ಗೆ, ಅವರೇ ದೇವರಾಗಿರ್ತಾರೆ ಆ ಟೈಮಲ್ಲಿ. ಬೆಳಗ್ಗೆ ಬಂದರು, ಏನಂತನ್ ಬೇ ನಿನ್ನ ಮಗ, ಅವ್ರು ಹಿಂಗೆ ಮಾತಾಡೋರು, ಅವು ಏನಂತನವ ಏನಂತನ್ ಬೇ ಹಿಂಗೆ ಮಾತಾಡೋರು, ಕ್ಲೋಸಾಗಿ ಮಾತಾಡೋರು. ಮತ್ತು ನೋಡಿದ್ರು ಡಾಕ್ಟ್ರ್ ರೀ ಅವರು ದೊಡ್ಡೋರು, ನಾವು ದೊಡ್ಡೋರು ಅನ್ನೋದು ಸ್ವಲ್ಪನೂ ಅವ್ರ ಹತ್ರ ಅಹಂ ಇರಲಿಲ್ಲ. ಹಾಂ, ಬಂದರು ವಾರ್ಡ್ನೊಳಗೆ 11 ಗಂಟೆ ಆಗಿತ್ತು, ಬಂದರು. ಏನಂತನ್ ಬೇ ನಿನ್ನ ಮಗ ಅಂತ ಈಕೆ ಬಂದರು. ನಾನೇನು ಅನ್ಬೇಕು ಅವರಿಗೆ, ನಾನು ಅವ್ರಿಗೆ ಗಮ್ಮತ್ತು ಮಾಡಿದೆ. ಅವ್ರು ಹಂಗೆ ಗಮ್ಮತ್ತು ಮಾಡ್ಕೋತ ಆಡ್ಸಾಡ್ಕೊತ ಬರ್ತಿದ್ರು. ಏನಿಲ್ಲ ರೀ ಮೇಡಮರ, ನಿಮ್ಗೆ ನೋಡ್ಸ್ಕೊಂಡು ಹೋಗ್ತೀನಿ ಅಂತನ್ರಿ ನನ್ನ ಮಗ ಅಂತ ಹೇಳಿಬಿಟ್ಟೆ ಸ್ನೇಹಿತರೆ. ಅವ್ರು ಹಾಂ ನನ್ನ ನೋಡಿಸ್ಕೊಂಡು ಹೋಗ್ಕನಂತ ನಿನ್ನ ಮಗ, ಹಂಗಾರೆ ನಮ್ಮ ಸರ್ ಬಿಟ್ಟಾರ ನನ್ನ ಅಂತ ಅವ್ರು ಅನ್ನಕತ್ತಿದ್ರು. ಹಿಂಗೆ ಸ್ನೇಹಿತರೆ, ನಂದು 2 ಮಕ್ಕಳು ಡೆಲಿವರಿನೂ ಕೂಡ ಅವರೇ ಮಾಡಿದ್ದು. ಇದು ಮೊದಲನೇ ಮಗನ ಡೆಲಿವರಿ ಆದ ತೊಂದರೆ ಅನುಭವಿಸಿದ ಕತೆ ನಿಮ್ಮ ಮುಂದೆ ಹೇಳಿದೆ, ನೈಜವಾದ ಘಟನೆ ಇದು. ಅದಕ್ಕೆ ದಯವಿಟ್ಟು ಇವಾಗ ಯಾರು ನನ್ನ ವೀಡಿಯೋ ನೋಡ್ತೀರಾ, ಪ್ರೆಗ್ನೆಂಟ್ ಇದ್ದ ಲೇಡಿಗಳೇ ಹೇಳ್ತೀನಿ, ಪ್ರೆಗ್ನೆಂಟ್ ಇದ್ದವ್ರು ಹೇಳ್ತೀನಿ, ಯಾವತ್ತು ಏನೇ ಆಗ್ತದಂದ್ರೂ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ಊಟ ಮಾಡಿರಿ, ನೀರು ಕುಡ್ರಿ, ರೆಸ್ಟ್ ಮಾಡಿರಿ, ತಿರುಗಾಡ್ರಿ, ಆದಷ್ಟು ವಾಕ್ ಮಾಡಿರಿ, ವಾಕ್ ಮಾಡ್ಕೊತ ಇರ್ರಿ. ಕುಂತಲ್ಲೇ ಕುಂದ್ರಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಹೊತ್ತು ಮಲ್ಗಕ್ಕೆ ಹೋಗ್ಬೇಡ್ರಿ, ವಾಕ್ ಮಾಡಿರಿ ಆದಷ್ಟು. ಚಂದಾಗಿರ್ರಿ. ನೀವು ಎಷ್ಟು ಚಂದಾಗಿ ಉಣ್ತೀರಿ ತಿಂತೀರಿ, ಮಗು ಅಷ್ಟು ಬೆಳಿತೈತಿ. ನನಗೆ ಫಸ್ಟ್ ಮಗುನ ಪ್ರೆಗ್ನೆನ್ಸಿಯಲ್ಲೇ ನಾನು ಎಲ್ಲ ತಿಳ್ಕೊಂಬಿಟ್ಟೆ. ಕಷ್ಟನೂ ಹಂಗೆ ಬಂದು ಚಿಂತೆ ಆಯಿತು. ಹೀಗಾಗಿ ನಾನು ಟೆನ್ಷನ್ ತೊಗೊಂಡಿದ್ದಕ್ಕೆ ಒಳಗೆ ಹೊಟ್ಟೆ ಕೂಸು ನಲಗಿತ್ತು ರೀ, ನಲಗಿ ಒಂಥರ ಇದಾಗ್ಬಿಟ್ಟಿತ್ತು. ಇಷ್ಟೇ ಇಷ್ಟಿತ್ತು ಅದು ಕೂಸು. ಅವ್ರು ಮೇಡಮರು ಗಮ್ಮತ್ತು ಮಾಡ್ತಿರು, ನಿನ್ನ ಮೊಮ್ಮಗನ ಏನ್ರಿ ನೀ ಬಚ್ಚಲ್ದಾಗ ಕುಂತು ಎರ್ಯಾಕತ್ತಿ ಅಂದ್ರೆ ಬಚ್ಚಲ್ ಮೊರಕಾಯ್ದು ಓಡೋಗ್ಬಿಡ್ತಾನವ ಅಂತ ಈಕಿ ಗಮ್ಮತ್ತು ಮಾಡ್ತಿದ್ರು ಅವ್ರು, ಆಡ್ಸಿ ಹೇಳ್ತಿದ್ರು. ಅದಕ್ಕೆ ಪುಟ್ಟಿ ಒಳಗೆ ಒಂದು ವಾರ 15 ದಿನ ಪುಟ್ಟಿ ಒಳಗೆ ಕುಂದ್ರಿಸಿ ನೀರು ಹಾಕ್ಯಾರ. ಇಷ್ಟೇ ತಲೆ ಇತ್ತು, ಇಷ್ಟೇ ಇಷ್ಟಿತ್ತು, ಭಾಳ ಸಣ್ಣದಿತ್ತು ರೀ. ಆ ಟೈಮೇ ಹಂಗೆ ಬಂದಿತ್ತು ರೀ, ಏನು ಮಾಡೋಕ್ಕಾಗುತ್ತೆ, ಅಷ್ಟೆಲ್ಲ ಇದಾಯಿತು. ಅದಕ್ಕೆ ಹೇಳ್ತೀನಿ ಸ್ನೇಹಿತರೆ, ಯಾರೇ ಪ್ರೆಗ್ನೆಂಟ್ ಇರಲಿ, ಯಾರು ಚಿಂತೆ ಮಾಡೋಕ್ಕೋಗ್ಬೇಡ್ರಿ. ಚಿಂತೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ನನಗೆ ಇವಾಗ ಅನ್ಸಕತ್ತೈತಿ, ಚಿಂತೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಆಗಂಗಾಗುತ್ತಾ ಹೋಗಂಗೆ ಹೋಗುತ್ತಾ. ನಾವು ಚಂದಾಗಿರ್ಬೇಕು, 4 ಮಂದಿ ಜೊತೆ ಉಣ್ಬೇಕು, ತಿನ್ನಬೇಕು, ಮಾತಾಡಬೇಕು, ಚಿಂತೆ ಮಾಡೋ ಟೈಮಲ್ಲಿ ಮಾಡಬೇಕು. ಆದ್ರೆ ಪ್ರೆಗ್ನೆಂಟ್ ಇದ್ದಾಗ ಯಾರೂ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಒಟ್ಟು ಏನು ಚಿಂತೆ ಮಾಡಬೇಡ್ರಿ, ತ್ರಾಸ ತೊಗೊಬೇಡ್ರಿ, ಚಂದಾಗಿ ಉಂಡು ತಿಂದು ಚಂದಾಗಿರ್ರಿ.
ಒಳ್ಳೆ ಒಳ್ಳೆ ಹವ್ಯಾಸಗಳನ್ನ ಇಟ್ಕೋರಿ, ಬುಕ್ಸ್ ಓದ್ರಿ. ನನಗೆ ಅದೊಂದು ಚಟ ಐತ್ರಿ. ಅಂತರಂಗ ತರಂಗ ದಿಕ್ಸೂಚಿ ಇವೆಲ್ಲ ಬರ್ತಿದ್ವಲ್ಲ, ಅವು ಬುಕ್ಸುಗಳು ಓದೋದೊಂದು ಭಾಳ ಇದು ಇತ್ತು. ಆ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಎಲ್ಲ ಬುಕ್ಸು ಓದೋದು ಬಿಟ್ಟೆ, ಎಲ್ಲ ಬಿಟ್ಟೆ, ತಲೆಯೊಳಗೆ ಒಂದು ತುಂಬ್ಕೊಂಡು ಕುಂತ್ಬಿಟ್ಟೆ. ಅದೇ ನನ್ನ ಮಗನಿಗೆ ಮುಂದೆ ಆ ಥರ ಆದದ್ದು. ಇವಾಗಲೂ ಅವ ಭಾಳ ತೆಳ್ಳಗಂದ್ರೆ ಭಾಳ ತೆಳ್ಳಗದನ್ರಿ ಅವ, ಇವಾಗಲೂ ಮೈ ಹಚ್ಚೇ ಇಲ್ಲ ಹುಡುಗ. ಹಂಗೆ ಇವಾಗ ಅನಿಸ್ತಿರ್ತ, ನಾನು ಚಂದಾಗಿ ಉಂಡು ತಿಂದು ಇದ್ರ ಚಂದ ಆತಿತ್ತಲ್ಲ. ಹೌದು, ಉಂಡು ತಿಂದು ಇರ್ತಿದ್ದೆ, ಅದು ಬಂದಿದ್ದು ರೀ ಆ ಟೈಮಲ್ಲಿ. ಅದು ಏನೋ ನಮ್ಮದೊಂದು ಕೆಟ್ಟ ಟೈಮ್ ಅನ್ಕೊತೀನಿ. ಹೀಗಾಗಿ ಓಕೆ ಸ್ನೇಹಿತರೆ, ಇದು ನನ್ನ ಮೊದಲನೇ ಮಗಂದ ಡೆಲಿವರಿ ಟೈಮಲ್ಲಿ ಆದಂಥ, ಪ್ರೆಗ್ನೆನ್ಸಿ ಟೈಮಲ್ಲಿ ಆದಂಥ ಅನುಭವ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಓಕೆ, ನಾನು ಇಷ್ಟೇ ಕೇಳ್ಕೊಳ್ಳೋದು, ಯಾರೇ ಪ್ರೆಗ್ನೆಂಟ್ ಇದ್ರೂ ಯಾರೂ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ನೋವು ಮಾಡ್ಕೊಬೇಡ್ರಿ, ಸ್ಟ್ರೆಸ್ ತೊಗೊಬೇಡ್ರಿ ಮನಸ್ಸಿಗೆ. ಚಂದಾಗ ಉಂಡು ತಿಂದು ತಿರ್ಗಾಡ್ಕೊಂತ ಮಾಡ್ಕೊತ ಇರ್ರಿ. ಇಷ್ಟೇ ನಾನು ನಿಮಗೆ ಕೇಳ್ಕೊಳ್ಳೋದು. ನನ್ನ ಅನುಭವದ ಮಾತುಗಳು ನಿಮ್ಮ ಮುಂದೆ ಹೇಳಿದೆ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗೆ. ಮುಂದಿನ ವಿಡಿಯೋದಲ್ಲಿ ಎರಡನೇ ಮಗಂದು, ಎಲ್ಲರ ಜೀವ ಜಲ್ ಅಂತ ಹೋಗಿಬಿಟ್ಟಿತ್ತು ರೀ ಎರಡನೇ ಮಗಂದು ಡೆಲಿವರಿಗೆ ಹೋದಾಗ, ಎರಡನೇ ಮಗನ ಡೆಲಿವರಿ ಆದ ಬಳಿಕ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. Thanks for watching. Bye bye ಸ್ನೇಹಿತರೆ.